Hi guys, welcome back prasannadhanush YouTube channel. Guys, Bigg Boss ಕಡೆಯಿಂದ ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ರಕ್ಷಿತಾ ಅವ್ರಿಗೆ ಮತ್ತೆ ರಾಶಿಕಾ ಅವ್ರಿಗೆ ಮನೆಯಿಂದ ಲೆಟರ್ ಬಂದಿದೆ. ಸೊ ಈ ಪ್ರೋಮೋ ಏನು ಅಂತ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಅಶ್ವಿನಿ ಗೌಡ ಅವರು ರಕ್ಷಿತಾ ರಕ್ಷಿತಾ ಶೆಟ್ಟಿ ಅವ್ರಿಗೆ ಏನು ಹೇಳ್ತಿದ್ದಾರೆ ಅಂತಂದ್ರೆ, ಈ ಮನೆಯಲ್ಲಿ ಮನಸ್ಥಿತಿ ಮತ್ತೆ ಮನೆ ಸ್ಥಿತಿ ಎರಡೂ ಹಾಳಾಗೋದಕ್ಕೆ ರಕ್ಷಿತಾನೇ ಕಾರಣ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ.
ಗುರು ನಾಚಿಕೆ ಆಗ್ಬೇಕು ಗುರು ಅಶ್ವಿನಿ ಅಶ್ವಿನಿ ಅವ್ರಿಗೆ. ನಿಜ ಹೇಳ್ತಾ ಇದೀನಿ, ನಿನ್ನೆ ಹೇಳಿದ್ದೆ ನಾನೊಂದು ಲೈವಲ್ಲಿ ಬಂದ ಕುತ್ಕೊಂಡು ಟಾಪ್ ಫೈವಲ್ಲಿ ಬರ್ತಾರೆ ಅಂತ.
ಹೌದು
ನಿಜ ಹೇಳ್ತೀನಿ, ಅವ್ರು ಟಾಪ್ ಫೈವ್ಗೂ ಅರ್ಹತೆ ಇಲ್ಲ ಗುರು. ಏನಂದ್ರೆ ಬಿಗ್ ಬಾಸ್ ಅವರೇ ಮೇ ಬಿ ನನ್ನ ಪ್ರಕಾರ ಮುಂದೆ ತಳ್ತಾ ಇದಾರೆ ಅಂತ ಅನಿಸ್ತದೆ. ಯಾಕಂದ್ರೆ ಅಶ್ವಿನಿ ಅವ್ರಿಗೆ ಓಟ್ ಹಾಕೋರು ಕಮ್ಮಿ ಆಗ್ತಿದಾರೆ ಬರ್ತಾ ಬರ್ತಾ.
ಹೌದು
ಅದು ಯಾವ ಬೇಸಿಸ್ ಮೇಲೆ ಅವ್ರನ್ನ ಉಳ್ಸ್ಕೊಂಡಿದ್ದಾರೆ ಅವ್ರನ್ನ ಉಳ್ಸ್ಕೊಂಡಿದ್ದಾರೆ ಅಂತ ನಿಜ ನನಗೆ ಗೊತ್ತಿಲ್ಲ. ಸೊ ಗೈಸ್, ಈ ಪ್ರೋಮೋದಲ್ಲಿ ಏನಿದೆ ಅಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ನಿನ್ನೆ ಎಪಿಸೋಡ್ ಕಟ್ ಆಗಿದ್ದಿಲ್ಲಪ್ಪ ಅಂತಂದ್ರೆ ರಾಶಿಕಾ ಮತ್ತೆ ರಕ್ಷಿತಾ ಅವ್ರಿಗೆ ಒಂದು ಲೆಟರ್ ಬಂದಿರುತ್ತೆ.
ಎಸ್,
ಆ ಲೆಟರ್ನ ಈ ಮನೆಯವರೆಲ್ಲ ಒಮ್ಮತದಿಂದ ಡಿಸೈಡ್ ಮಾಡಿಬಿಟ್ಟು ಇವ್ರಿಗೆ ಲೆಟರ್ ಕೊಡ್ಬೇಕು ಅಂತ ಡಿಸೈಡ್, ಯಾರು ಒಬ್ರಿಗೆ ಲೆಟರ್ ಕೊಡ್ಬೋದು ಅಂತ ಡಿಸೈಡ್ ಆಗಿರುತ್ತೆ.
ಯಾರು ಹೇಳಿ ಒಂಬತ್ತರಿಂದ ಒಬ್ರಿಗೆ
ಈಗ ಫಸ್ಟ್ ಗಿಲ್ಲಿ ಇವ್ರು ಬಂದು ಕ್ಯಾಪ್ಟನ್, ಲಾಸ್ಟ್ ವೀಕ್ ಕ್ಯಾಪ್ಟನ್ ಅಂತ ರಘು ಅವ್ರು ಹೇಳ್ತಾರೆ ಏನಂತಂದ್ರೆ, ರಕ್ಷಿತಾ ಅವ್ರಿಗೆ ನಾನು ಈ ಲೆಟರ್ನ ಕೊಡಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಅವ್ರಿಗೆ ರೈಟ್ಸ್ ಅರ್ಹತೆ ಜಾಸ್ತಿ.
ರಘು ಅಂದ್ರೆ ರಾಶಿಕಾಗಿಂತ ಇವ್ರಿಗೆ ಜಾಸ್ತಿ ಅರ್ಹತೆ ಜಾಸ್ತಿ ಇದೆ ಅಂತ.
ಯಾಕಂದ್ರೆ on the basis of voting ಆಗಿರ್ಬೋದು, ಇಲ್ಲ ಅಂತಂದ್ರೆ ಲೈಕ್ ಟಾಸ್ಕ್ ಆಡಿರ್ಬೋದು, ಮನೇಲಿ ಡಿಸಿಷನ್ ತಗೊಳ್ಳೋದಾಗಿರ್ಬೋದು, ಮನೆ ಕೆಲಸದಲ್ಲಾಗಿರ್ಬೋದು, ಎಲ್ಲ ಕಂಪೇರ್ ಮಾಡ್ಕೊಂಡು ನೋಡಿದಾಗ ರಕ್ಷಿತಾ ಅವ್ರು ಡಿಸರ್ವ್ ಇದ್ದಾರೆ ಅಂತ ಹೇಳ್ತಾರೆ.
ಆ್ಯಂಡ್ ಇಲ್ಲಿ ಗಿಲ್ಲಿ ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಎಲ್ಲರೂ ಯೂಶಲಿ
ಧನುಷ್ ಅವರು ಒಂದು ನಾಲ್ಕೈದು ಜನ ಈ ಕಡೆ ಎಲ್ಲ ಫುಲ್ ರಕ್ಷಿತಾಗೆ ಸಪೋರ್ಟ್ ಮಾಡ್ತಾರೆ. ಇಲ್ಲಿ ರಾಶಿಕಾಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಈ ರಿಷಾ ಗೌಡ ಮತ್ತೆ ಅಶ್ವಿನಿ ಮೇಡಮ್ ಅವರು, ಕಾಕ್ರೋಚ್ ಅವರು, ಈ ಒಂದು ಗ್ಯಾಂಗ್ ಏನಿದೆಯಲ್ಲ ಅವರು ರಕ್ಷಿತಾ ರಾಶಿಕಾಗೆ ಸೆಟ್ ಇದು ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅದೇ ನೆನೆ ನೀವು ಲೈವಲ್ಲೇ ಕಮೆಂಟ್ ಹಾಕಿದ್ರಲ್ಲ ಬಕೆಟ್ ಗ್ಯಾಂಗ್ ಅಂತ, ಯಾಕೋ ನಂಗೆ ಹಂಗೆ ಅನಿಸ್ತದೆ ಬಕೆಟ್ ಗ್ಯಾಂಗ್ ಅಂತ. ನಿಜ ಗುರು ಬೇಜಾರಾಗುತ್ತೆ. ಆಕ್ಚುಲಿ ಹುಡುಗಿ ಅಳ್ತಾ ಇದೆ ಪಾಪ.
ಹೌದು,
ಅಂದ್ರೆ ಇವರು ಯಾವ ತರ ಡಿಸೈಡ್ ಮಾಡ್ತಾ ಇದಾರೆ ಅಂದ್ರೆ ಪರ್ಸನಲ್ ಗ್ರಜಸ್ನ ಇಟ್ಕೊಂಡು ಡಿಸೈಡ್ ಮಾಡ್ತಿದ್ದಾರೆ. ಅಲ್ಲ, ಒಂದ್ ಸ್ವಲ್ಪ ಕಾಮನ್ ಸೆನ್ಸ್ ಇರ್ಬೇಕಾಗಿತ್ತು.
ಇಲ್ಲಿ
ಈಗ ರೀಸೆಂಟ್ ಆಗಿ ಲಾಸ್ಟ್ ವೀಕ್ ಅಲ್ಲಿ ರಾಶಿಕಾ ಅವರ ತಮ್ಮನಿಂದ ಅಟ್ಲೀಸ್ಟ್ ವಾಯ್ಸ್ ಧ್ವನಿ ಕೇ ಇವ್ರು ಮಾತಾಡಿಲ್ಲ, ಬಟ್ ಧ್ವನಿ ಕೇಳಿಸ್ಕೊಂಡಿದ್ದಾರೆ, ನೀನ್ ಚೆನ್ನಾಗ್ ಆಡ್ತಾ ಇದೀಯಾ ಆಡು, ತಲೆ ಕೆಡ್ಸ್ಕೊಂಡ್ಬೇಡ ಅಂತ ಹೇಳಿದ್ದಾರೆ.
ಹ್ಮ್ ಹೌದು,
ಬಟ್ ರಕ್ಷಿತಾಗೆ ಯಾವುದೇ ಒಂದು ಕರೆ ಬಂದಿಲ್ಲ.
ಕರೆ ಬಂದಿಲ್ಲ.
ಅವಳು ಯಾಕಂದ್ರೆ ಗೆದ್ದಿರೋದ್ರಿಂದ ಅವಳಿಗೆ ಕರೆ ಬಂದಿಲ್ಲ. ಮನೆಯವ್ರ ಕಡೆಯಿಂದನೂ ಕೂಡ ಒಂದು ಲೆಟರ್ ಬರುತ್ತೆ, ಒಂದು ಆಪರ್ಚುನಿಟಿ ಇರುತ್ತೆ ಅಂತಂದಾಗ why not Rakshita save ಮಾಡೋಕ್ಕೆ ಇಷ್ಟಪಡ್ತಲ್ಲ.
ಇಲ್ಲಿ ಅಶ್ವಿನಿ ಅವರು ಏನ್ ಹೇಳ್ತಿದಾರೆ ಅಂತಂದ್ರೆ, ಈ ಮನೇಲಿ ಮನಸ್ಥಿತಿ ಮನೆ ಸ್ಥಿತಿ ಎರಡೂ ಹಾಳಾಗೋಕ್ಕೆ ಮೂಲ ಕಾರಣ ರಕ್ಷಿತಾ ಶೆಟ್ಟಿ ಅಂತ ಹೇಳ್ತಾ ಇದಾರೆ. ಅದು ಯಾವ ಬಾಯಿ ಹೇಳ್ತಾರೆ ಗುರು, ಅದೇ ಸ್ವಲ್ಪ ಒಂದ್ ಸ್ವಲ್ಪ ಮಾನವೀಯತೆ ಅನ್ನೋದ್ರು ಬೇಡವಾ? ಅಲ್ಲ, ಎಲ್ಲ ಹಾಳಾಗ್ತಾ ಇರೋದು ಇವರಿಂದನೇ, ಅಶ್ವಿನಿ ಮೇಡಮ್ ಅವರಿಂದ.
ಹೌದು ಹೌದು ಹಾಂ
ಎಲ್ಲ ಬೇಕು ಬೇಡ್ತಿರೋ ಜಾಗದಲ್ಲಿ ಹೋಗ್ಬಿಟ್ಟು ನಾನು ಸ್ಟ್ಯಾಂಡ್ ತಗೋತೀನಿ ಸ್ಟ್ಯಾಂಡ್ ತಗೋತೀನಿ ಅಂತ ಕಿರಿಕ್ ಮಾಡ್ಕೊಂಡ್ ಬಂದಿರೋದು ಇವರು. ಇಲ್ಲಿ ಎಷ್ಟು ಹಾಳಾಗ್ತಾ ಇರೋದು ಇವರಿಂದ. ಬಂದೆ ಕೋತಿ ತಾನ್ ತಿನ್ಬಿಟ್ಟು ಮೇಕೆ ಬಾಯಿಗೆ ಮೆತ್ತುತ್ತಾರೆ ಅಂತ ಹೇಳ್ತಾರಲ್ಲ, ಹಂಗಾಯ್ತು ಇಲ್ಲಿ.
ಅದೇ ಇವ್ರ ಅಶ್ವಿನಿ ಅವ್ರಿಗೆ ಅವ್ರ ಕಾಲಕ್ಕೆ ತಕ್ಕನಾಗೆ ಯಾರು ಕುಣಿತಲ್ಲ ಅಂತ ಅಂದ್ಬಿಟ್ಟು ಇವ್ರು ಎಲ್ಲಾರನು ಯಾರ್ಯಾರು ಇಷ್ಟ ಆಗಲ್ಲೋ ಅವ್ರನ್ನೆಲ್ಲ ಬ್ಲೇಮ್ ಮಾಡ್ಕೊಂಡು ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಮ್ಯಾನಿಪುಲೇಟ್ ಮಾಡ್ತಾ ಇದಾರೆ ಗುರು.
ಹ್ಮ್
ನನ್ನ ಪ್ರಕಾರ ಒನ್ ಆಫ್ the worst ಆಟ ಆಡ್ತಾ ಇರೋದು ಅಶ್ವಿನಿ ಅವರು ಈಗ ಸದ್ಯಕ್ಕೆ.
ಹ್ಮ್
ಅಂಡ್ ಇನ್ನೊಂದು, ಬಿಗ್ ಬಾಸ್ ಯಾಕೆ ಗುರು ನೀವು ಈ ತರ ತಗೊಂಬಂದು ನೀವು ಎಲ್ಲರೂ ಎಲಿಮಿನೇಟ್ ಮಾಡಬೇಕು ಅಂತ ಒಂದು ನಾಮಿನೇಷನ್ ಅಲ್ಲಿ ಇಟ್ಟಿರ್ತೀರಾ?
ಹೌದು,
ನೋಡಿದ್ರೆ ಇವಾಗ ಒಬ್ಬೊಬ್ಬರನ್ನೇ ಸೇವ್ ಮಾಡ್ಕೊಂಡು ಇದು ಹೆಂಗ್ ಗೊತ್ತಾ ಇದು, ಇಲ್ಲ ಒಂದು ಇರ್ಬೇಕಾಗಿತ್ತು, ಒಂದು ಲೆಟರ್ ತಗೊಳ್ಳಿ, ಇಲ್ಲ ಅಂತಂದ್ರೆ ನೀವು ನಾಮಿನೇಷನ್ ಇಂದ ಪಾರಾಗಕ್ಕೆ ಒಂದು ಆಪ್ಷನ್ ಕೊಡ್ತೀನಿ ಅಂತ ಅವ್ರವ್ರಿಗೆ ಬಿಡ್ಬೇಕಾಗಿತ್ತು ಒಂದು ಟಾಸ್ಕ್ ನ ಕೊಟ್ಟು.
ಹಾ ಹೌದು.
ಬಟ್ ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಬೇರೆಯವ್ರ ಮೇಲೆ ಡಿಸೈಡ್ ಮಾಡಕ್ ಬಿಡ್ತಾ ಇದಾರೆ, ಬೇರೆಯವ್ರನ್ನ ನೀವು ಆಯ್ಕೆ ಮಾಡಿ ಅಂತ ಬಿಡ್ತಾ ಇದಾರೆ. ಏನಕ್ಕೆ ನಮ್ಮ ಹಂಗಾರೆ ನಮ್ಮ ಓಟಿಗೆ ಬೆಲೆ ಇಲ್ವಾ ಹಾಗಾದ್ರೆ?
ಏನಂತಂದ್ರೆ ಇನ್ನೊಂದು ಅಲ್ಲಲ್ಲ ಇನ್ನೊಂದು ಅರ್ಥದಲ್ಲಿ ಏನಂತಂದ್ರೆ ಇಲ್ಲಿ ವ್ಯಕ್ತಿತ್ವ, ಈ ವಾರ ಫುಲ್ ವ್ಯಕ್ತಿತ್ವದ ಆಟ ಅಲ್ವಾ?
ಹೌದು
ವ್ಯಕ್ತಿತ್ವದ ಆಟ ಬಂದಾಗ ಈಗ ಇಬ್ರನ್ನ ಚೂಸ್ ಮಾಡ್ತಾರೆ. ಸೊ ಇಬ್ರು ಚೂಸ್ ಮಾಡಿದಾಗ ಇಲ್ಲಿ ಚಾನ್ಸ್ ಏನು ಬಿಗ್ ಬಾಸ್ ಅಲ್ಲಿ ಕೊಡ್ತಾರೆ ಅಂದ್ರೆ, ಒಂದು ನಿಮ್ ಲೆಟ್ರು ತಗೋಬಹುದು, ಲೆಟರ್ ತಗೊಂಡು ಇಮ್ಯುನಿಟಿ ಸಿಗುತ್ತೆ.
ಹೌದು
ಜೊತೆಗೆ ಆಪೋಸಿಟ್ ಏನು ಲೆಟರ್ ತಗೊಳ್ದೇ ಇರುತ್ತಲ್ಲ ಆ ಆ ವ್ಯಕ್ತಿ ಲೆಟರ್ ಅಂದ್ರೆ ಅರ್ಧ ಹಾಕ್ಬೇಕು ಅಂತ ಇರುತ್ತೆ ಇಲ್ಲಿ ಆಕ್ಚುಲಿ. ಸೊ ಈಗ Dhanush ಅವ್ರು ಮಾಡಿದ್ರು ನೋಡಿ, ಧನುಷ್ ಅವ್ರು ವ್ಯಕ್ತಿತ್ವ ಉಳಿಸ್ಕೊಂಡ್ರು, ಆಮೇಲೆ ಇಮ್ಯುನಿಟಿ ಕಳ್ಕೊಂಡ್ರು.
ಅಲ್ಲ, ನಾನು ನಾನು ಹೇಳ್ತಿರೋದು ಏನು ಗೊತ್ತಾ, ಆ ಥರ ಕೊಡೋದ್ರ ಬದಲು ನೀವು ನಿಮ್ಮ ಒಂದು ವ್ಯಕ್ತಿತ್ವದಲ್ಲಿ ನಿಮಗೆ ನಿಮಗೆ ಮನೆಯವ್ರು ಇಂಪಾರ್ಟೆಂಟಾ ಇಲ್ಲಾಂದ್ರೆ ಗೇಮ್ ಶೋ ಇಂಪಾರ್ಟೆಂಟಾ ಅಂತ ಎರಡು ಕೇಳ್ಬಿಟ್ಟು, ನಾನು ಗೇಮ್ ಶೋ ಪರವಾಗಿಲ್ಲ, ಗೇಮ್ ಶೋಗಿಂತ ಮನೆಯವರೇ ಮನೆಯವರೇ ಇಂಪಾರ್ಟೆಂಟ್ ಅಂತ ಮಾಡಿದಿದ್ರೆ ಅಲ್ಲಿ ಅಲ್ಲಿ ಏನಾಗಿರೋದು ಅಂತಂದ್ರೆ, ಓ ಇಲ್ಲಪ್ಪ ಧನುಷ್ ಅವ್ರು ನೋಡಿ ಅಟ್ಲೀಸ್ಟ್ ಮನೆ ಗೇಮ್ಗಿಂತ ಮನೆಯವ್ರ ಪ್ರಿಫರೆನ್ಸ್ ನೋಡ್ತಾರೆ, ಮೂರು ತಿಂಗಳಾಯ್ತು ಅನ್ನೋದು ಒಂದು.
ಹ್ಮ್ ಹಾ ಇಲ್ಲಿ ಬಿಗ್ ಬಾಸ್ ಅನ್ನೋದು ಇಂಡಿವಿಜುವಲ್ ಆಟ, ವ್ಯಕ್ತಿತ್ವ ಆಟ ಹೌದು ಒಪ್ಕೊಳ್ಳೋಣ.
ಹೌದು,
ಹಂಗಂತ ಹೇಳ್ಬಿಟ್ಟು ಈಗ ಐವತ್ತು ಲಕ್ಷ ಅಲ್ಲಿ ಪಕ್ಕದಲ್ಲಿ ಇಕ್ಕಿರ್ತಾರೆ. ಸೊ ಯಾರೋ ಒಬ್ರದ್ದು ಮನೆ ಲೆಟ್ರ್, ಇವ್ರಿಗೆ ಲೆಟ್ರ್ ಬಂದಿರುತ್ತೆ, ಐವತ್ತು ಲಕ್ಷ ಬಿಡ್ತಾರೆ, ಲೆಟ್ರ್ ಎತ್ಕೋತಾರೆ, ಯಾವ ಚೂಸ್ ಮಾಡ್ಕೋತಾರೆ? ಐವತ್ತು ಲಕ್ಷನೇ ಚೂಸ್ ಮಾಡ್ಕೊಳ್ಳೋದಿಲ್ಲ.
ಅದು
ಆ ರೀತಿ ಥಿಂಕ್ ಮಾಡ್ಬೇಕು. ಇಲ್ಲಿ ಬಿಗ್ ಬಾಸ್ ಅವ್ರಿಗೆ ಈ ಥರ ಆಕ್ಟಿವಿಟಿ ಕೊಟ್ಟಿದ್ದೆ ಸರಿ ಇಲ್ಲ.
ಸೈಕಾಲಜಿಕಲ್. ಹೌದು, ಸೈಕಾಲಜಿಕಲ್ ಅಲ್ಲಿ ಯಾರು ತುಂಬಾ ಸ್ಟ್ರಾಂಗ್ ಇರ್ತಾರೆ ಅಂತ ಈ ಒಂದು ಮೆಂಟಲ್ ಟೆಸ್ಟ್ ಮಾಡ್ಬೇಕಾಗಿರುತ್ತೆ.
ಗಿಲ್ಲಿ ನಟ ಗಿಲ್ಲಿ ನಟ ನೋಡಿ ಎಷ್ಟು ಸ್ಟ್ರಾಂಗ್ ಇದ್ದಾರೆ.
ಹಾ,
ಸೊ ಮನೆಯಿಂದ ಲೆಟರ್ ಬಂದಿದ್ರು ಕೂಡ ಅವ್ರೇನು ಅಂತ ಏನು ಹೈಪ್ ಆಗ್ತಾ ಇಲ್ಲ.
ಐಪ್ ಆಗ್ತಾರೆ. ಸಿ ಲೆಟರ್ನ ಯಾವ ರೀತಿ ಕಾಮಿಡಿಯಾಗಿ ಓದಿದ್ರು ನೋಡಿ, ತಲೆ ಕೆಡ್ಸ್ಕೊಳ್ದೇನೆ ಅವರು. ಕಾವ್ಯನ ಬಗ್ಗೆ ಹೇಳ್ತಾರೆ, ಆಮೇಲೆ ಮನೆಯವರು ಹುಡುಗಿರು ಅವ್ರು ನಮಗೆಲ್ಲ ಸೆಟ್ ಆಗಲ್ಲ ಅಂತಂತಾರೆ. ಸಿ ಇಷ್ಟೇ ಸಿಂಪಲ್ ಲಾಜಿಕ್ಕು.
ಹೌದು
ಒಂದು ಕಣ್ಣೀರಿನ ಕಥೆನೂ ಕೂಡ ಕಾಮಿಡಿಯಾಗಿ ಕನ್ವರ್ಟ್ ಮಾಡಿ ನಮ್ಮ ಮನಸ್ಸನ್ನು ಗೆಲ್ತಾರೆ, ಮನೆಯವರು ನಗಿಸಿದ್ರು ನೆನ್ನೆ ಆಕ್ಚುಲಿ.
ಹೌದು.
ಅದು ಅದು ಬಿಗ್ ಬಾಸ್ ಮನೇಲಿ ಬೇಕಾಗಿರೋದು. ಇವ್ರು ಬಂದು ಏನು ಗುರು ಇವ್ರದ್ದು ಬಿಗ್ ಬಾಸ್ ಅವ್ರ ಆಟ ಇವ್ರದ್ದು ಏನ್ ನಮ್ಗೇನು ವ್ಯಾಲ್ಯೂನೇ ಇಲ್ವಾ ಹಂಗಾದ್ರೆ ಆಡಿಯನ್ಸ್ ನೋಡ್ತಾರೆ ಅವ್ರಿಗೆ.
ಅದು ಯಾರಪ್ಪ ಅವ್ರ ಎಡಿಟಿಂಗ್ ಟೀಮು? ಅಪ್ಪ ನಮಸ್ಕಾರ ಕಣಪ್ಪ, ನಿಮ್ಗೆ ದೊಡ್ಡ ನಮಸ್ಕಾರ. ಪ್ರೋಮೋಗಳು ಯಾಕಪ್ಪ ಬಿಡ್ತೀರಾ? ಬಿಡ್ಬಿಡ್ರ ಕಣ್ರಪ್ಪ, ಹಿಂಗೆಲ್ಲ ಬಿಟ್ಬಿಟ್ಟು ಇಲ್ಲಿ ತಾವೊಂದು ಎಪಿಸೋಡಲ್ಲಿ ಹಾಕಲ್ಲ ಏನಿಲ್ಲ. ಇವತ್ತು
ಜನ ಅವರು ಅಲ್ಲ ಕಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿತಾ ಕುತ್ಕೊಂಡಿರ್ತಾರೆ, ಅದನ್ನ ನೋಡಲ್ವಾ ನೀವು, ಅಬ್ಸರ್ವ್ ಮಾಡಲ್ವಾ ಬಿಗ್ ಬಾಸ್ ಟೀಮ್ ಅವ್ರು?
ಆ
ನನಗೆ ಒಂದಾಗ್ತಲ್ಲ
ಏನಕ್ಕೆ ಹಾಕ್ತೀರಾ ರೀ ಸುಮ್ಮನೆ ಪ್ರೋಮೋಗಳನ್ನೆಲ್ಲ ತಗೊಂಬಂದು ತಗೊಂಬಂದು ಅಟ್ಲೀಸ್ಟ್ ಅದನ್ನ ಹಾಕ ಹಾಕಕ್ಕೆ ಹೋಗ್ಬೇಡಿ, ಬಿಟ್ಬಿಡಿ. ಅಲ್ಲಿ ಏನಿದೆಯೋ ಅದು ಅದು ಎಪಿಸೋಡಲ್ಲಿ ಏನು ತೋರಿಸ್ತಾರೆ ಅದನ್ನ ಮಾತ್ರ ಹಾಕಿ. ಮತ್ತೆ ಏನಕ್ಕೆ ಪ್ರೋಮೋ ಹಾಕ್ಬಿಟ್ಟು ಎಪಿಸೋಡ್ ಇಂದು ಸಂಜೆ ಒಂಬತ್ತುವರೆಗೆ ನೋಡಿ, ಇಂದು ಇಂದು ನೈಟ್ ಒಂಬತ್ತುವರೆಗೆ ನೋಡಿ ಅಂತ ಹಾಕ್ಬಿಟ್ಟು ಇಲ್ಲಿ ಎಪಿಸೋಡಲ್ಲಿ ಏನೂ ಇರಲ್ಲ, ಖಾಲಿ ಪಲಾವು.
ಆಮೇಲೆ ಇನ್ನೊಂದು ಪ್ರತಿ ಒಂದ್ ಸೀಸನ್ ಇಂದನೂ ಹೇಳ್ತಾ ಬರ್ತಾ ಇದೀವಿ, ಒಂದ್ ಸೀಸನ್ ಬೇಕಾಗುರು ನಿಮ್ಗೆ ಗಿಸಿ ಪಿಸು ಅಂತ ಸಣ್ಣದಾಗಿ ಮಾತಾಡೋದನ್ನ ದಯವಿಟ್ಟು ಅದೊಂದು ಸಬ್ಟೈಟಲ್ ಕೊಡಿ ಕನ್ನಡದಲ್ಲಿ, ಅದು ರಿಕ್ವೆಸ್ಟ್ ನಮ್ಮ ಕಡೆಯಿಂದ.
ಹ್ಮ್ ಇಲ್ಲ ಬೇರೆಯವ್ರು ಮಾತಾಡೋದು ಹೈ ಫುಲ್ ಮ್ಯೂಟ್ ಮಾಡಾಕ್ಬಿಡಿ. ಇವ್ರು ಇವ್ರಿಬ್ರು ಏನು ಮಾತಾಡ್ತಾ ಇರ್ತಲ್ಲ ಅಂಥವ್ರದ್ದು ಫುಲ್ ರೈಸ್ ಮಾಡಿ, ಬೇರೆಯವ್ರು ಫುಲ್ ಡಿಕ್ರೀಸ್ ಮಾಡಿ ವಾಲ್ಯೂಮ್, ಆವಾಗ ಅಟ್ಲೀಸ್ಟ್ ಕೇಳಿಸುತ್ತೆ.
ರಕ್ಷಿತಾ ಮತ್ತೆ ಮಲ್ಲಮ್ಮ ಅವ್ರು ಒಂದ್ಸತಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಕುತ್ಕೊಂಡು ಮಾತಾಡ್ತಿರ್ಬೇಕಾರೆ ಆ ಮೈಕಲ್ಲಿ ಗಾಳಿ ಸೌಂಡೇ ಜಾಸ್ತಿ ಬರ್ತಾ ಇರುತ್ತೆ, ಅವರು ನಿಧಾನಕ್ಕೆ ಮಾತಾಡ್ತಾ ಇರ್ತಾರೆ.
ಹಾಂ
ಆ ಟೈಮಲ್ಲೂ ನಮ್ಗೆ ಅರ್ಥ ಆಗಲ್ಲ ಗುರು, ಫುಲ್ ವಾಲ್ಯೂಮ್ ಕೊಟ್ಟಿರ್ತೀವಿ ಟಿವಿ ವಾಲ್ಯೂಮ್ ಅಲ್ಲಿ, ಅದು ಫುಲ್ ಕೇಳಿಸ್ತಾರಲ್ಲ, ಅವಾಗ ಅರ್ಥ ಮಾಡ್ಕೊಳ್ಬೇಕು. ನಮಗೆ ಕೇಳಿಸ್ ಅವ್ರೇನೋ ಮೈಕ್ ಹಾಕೊಂಡು ಎಡಿಟ್ ಮಾಡ್ತಾ ಇರ್ತಾರೆ ಗುರು, ನಮ್ಗೆ ಹಂಗಲ್ಲ, ಟಿವಿ ನೋಡೋರು ಎಲ್ಲ ಬಿಚ್ಚಿಟ್ಟು ನಾರ್ಮಲ್ ಆಗಿ ನೋಡ್ತಾ ಇರ್ತಾರೆ. ದಯವಿಟ್ಟು ಈ ಒಂದು ಪ್ರೋಮೋನ ನೀವೇನೋ ನೋಡ್ತಾರೆ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ ಫಾರ್ಮೇಟ್ನ. ಯಾಕಂದ್ರೆ ಹಿಂದಿ ಬಿಗ್ ಬಾಸ್ ಆಗಿರ್ಬೋದು, ಇಲ್ಲಾಂದ್ರೆ ನಾನು ಹಿಂದಿ ಬಿಗ್ ಬಾಸ್ ಕಂಪೇರ್ ಮಾಡ್ತಲ್ಲ ಕನ್ನಡ ಬಿಗ್ ಬಾಸ್ಗೆ, but comparatively Hindi Bigg Boss at least ಸ್ವಲ್ಪ ಸಪ್ರೇಟಲ್ಲಿ ತೋರಿಸ್ತಾರೆ. ನಿಮ್ಮ ಎಡಿಟಿಂಗ್ ಟೀಮ್ ನೀವು ಏನು ಮಾಡ್ತಾ ಇದ್ದಾರೆ ಕುತ್ಕೊಂಡು, ದಯವಿಟ್ಟು ಕಲರ್ಸ್ ಚಾನಲ್ ಅವ್ರು ಏನೋ ನೋಡ್ತಾ ಇದ್ರೆ ಈ ಒಂದು ಟಿ ಏನೋ ಒಂದು ಸಬ್ಟೈಟಲ್ಗಳನ್ನ ಒಂದಷ್ಟು ಎರರ್ಗಳನ್ನ ಮಾಡ್ತಾ ಇದ್ರಲ್ಲ, ದಯವಿಟ್ಟು ದಯವಿಟ್ಟು ಈ ಒಂದು ರಿಕ್ವೆಸ್ಟ್ ನಿಮ್ಮಿಂದ ನಮ್ಮಿಂದ ತಗೊಳ್ಳಿ. ಆಕ್ಚುಲಿ ಏನು ನಾವೇ ನಾವು ಯಾರು ನಾವು ಆಡಿಯನ್ಸಿಗೆ ರಿವ್ಯೂ ಮಾಡ್ತಾ ಇದೀವಿ ಅಂದ ತಕ್ಷಣ ನಮಗೂ ಏನು ಎರಡು ಕೊಂಬರಲ್ಲ, ನಾವು ಒಬ್ಬ ಆಡಿಯನ್ಸ್ ಆಗಿ ಹೇಳ್ತಾ ಇರೋದು, ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ. ಯಾಕಂದ್ರೆ ಇವಾಗ ನಮಗೆ ಬಂದ್ಬಿಟ್ಟು ನಮ್ಮ ಸ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸು ನಿಮ್ದೊಂದು ಫಾರ್ಮೆಟ್ನ ಚೇಂಜ್ ಮಾಡ್ಕೊಳ್ಳಿ ಅಂದ್ರೆ ಇಮಿಡಿಯೇಟಾಗಿ ನಾವು ಚೇಂಜ್ ಮಾಡ್ಕೊಂತೀವಿ. ಯಾಕಂದ್ರೆ ನಾವು ನೋಡ್ತಾ ಇರೋದು ಅವರು ನಮಗೆ ಆಡಿಯನ್ಸು, ನಾವು ಅಷ್ಟೇ ನಿಮ್ಮ ಬಿಗ್ ಬಾಸ್ ಆಡಿಯನ್ಸ್ ಆಗಿ ನಾವು ಹೇಳ್ತಾ ಇರೋದು, ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ.
ಹೌದು.
ಇಲ್ಲ ಅಂತಂದ್ರೆ ಏನಾಗುತ್ತೆ ಗೊತ್ತಾ, ಬರ್ತಾ ಬರ್ತಾ ಡಿಪಿನ್ ಆಗ್ತಾ ಇರುತ್ತೆ, ನಾನು ನೋಡೋದು ಕಮ್ಮಿ ಮಾಡ್ಬಿಡ್ತೀನಿ ಆಮೇಲೆ ಅಷ್ಟೇ. ಆಮೇಲೆ ಹೋಗ್ತಾ ಹೋಗ್ತಾ
ಎಸ್ ಆ್ಯಂಡ್ ಇನ್ನೊಂದು ಏನಂತಂದ್ರೆ ಆ್ಯಕ್ಚುಲಿ ಇಲ್ಲಿ ಅಶ್ವಿನಿ ಗೌಡ ಅವ್ರು ಏನು ಹೇಳ್ತಾರೆ ಅಂತಂದರೆ, ವ್ಯಕ್ತಿತ್ವ ನನ್ನ ವ್ಯಕ್ತಿತ್ವನೇ ಚೇಂಜ್ ಆಗೋಯ್ತು ಇವರಿಂದ ಅಂತ ಹೇಳ್ತಾರೆ. ಯಾರಿಂದ ಯಾರ ವ್ಯಕ್ತಿತ್ವ ಹೆಂಗ್ ಚೇಂಜ್ ಆಗೋದು ಗುರು? ಸೊ ಈ ಯೋಚನೆ ಮಾಡ್ಬೇಕಲ್ಲ ಒಂಚೂರು.
ಅಲ್ಲ, ಇವ್ರು ಹೆಂಗ್ ಮಾತಾಡ್ತಾ ಇದಾರೆ ಗೊತ್ತಾ, ಅವಳಿಂದ ನನಗೆ ಪರ್ಸನಲ್ ಆಗಿ ನಂಗೆ ತುಂಬಾ ಅವಮಾನ ಆಗೋಯ್ತು ಅಂತಂದ್ರೆ, ಅವರಿಂದ ನಿಮ್ಗೆ ಅವಮಾನ ಆಗಿಲ್ಲ ರೀ, ನಿಮ್ಮಿಂದ ಅವ್ರಿಗೆ ಅವಮಾನ ಆಗಿದೆ.
ಹಾಂ
ಆಕ್ಚುಲಿ ನೀವೇನೇನೋ ಕ್ಯಾಟಗರಿ ವರ್ಡ್ಸ್ ಎಲ್ಲ ಯೂಸ್ ಮಾಡಿದೀರಾ ಹುಡುಗ ಹುಡುಗಿ ಮೇಲೆ.
ಹೌದು. ಕಾರ್ಟೂನು, ಅದೇನತ್ತ
ಕಾರ್ಟೂನ್ ಅಂತ ಹೇಳ್ತೀರಾ, ಎಸ್ ಕ್ಯಾಟಗರಿ ಅಂತ ಹೇಳ್ತೀರಾ. ಏನು ಎಸ್ ಕ್ಯಾಟಗರಿ ಅಂದ್ರೆ ಇದನ್ನ ಆಕ್ಚುಲಿ ಆಚೆಗಡೆ ಕೇಸ್ ಆಗಿತ್ತು, ಬಟ್ ಏನೋ ಅದು ಸುಮ್ಮನೆ ಆಗಿದೆ.
ಹ್ಮ್
ಡಿ ಅದು ತುಂಬಾ ಈಗ ಮತ್ತೆ ಏನ್ ಗೊತ್ತಾ, ಬೂದಿ ಮುಚ್ಚಿರೋ ಕೆಂಡದ ಥರ ಆಗ್ತಾ ಇದೆ.
ಹೌದು.
ನೀವೇನಾದ್ರೂ ಮತ್ತೆ ಆ ಹುಡುಗಿ ಮೇಲೆ, ಆ ಹುಡುಗಿ ಕಣ್ಣೀರು ಆಗ್ತದೆ ಗೊತ್ತಾ, ನಿಜ ಹೇಳ್ತಾ ಇದೀನಿ, ಆ ಕಣ್ಣೀರು ತುಂಬಾ ಒಳ್ಳೇದಲ್ಲ. ಒಂದು ಹೆಣ್ಣು ಮಗಳು ಎಸ್ಪೆಷಲಿ ಯೋಚನೆ ಮಾಡಿ, ನೀವು ಒಂದು ಆಂಗಲ್ ಇಂದ ಯೋಚನೆ ಮಾಡ್ಬೇಕಾಯ್ತು. ರಾಶಿಕಾ ಆಲ್ರೆಡಿ ತಮ್ಮನ ಕಡೆಯಿಂದ ಕರೆ ಕರೆ ಬಂದಿದೆ.
ಅಲ್ಲ, ಇವರಿಬ್ಬರಿಗೆ ಬಿಡಬೇಕಿತ್ತಲ್ಲ, ಏನಕ್ಕೆ ತಗೊಂಬಂದು ಮನೆ ಜನಗಳಿಗೆಲ್ಲ ಬಿಟ್ಟರು? ಸೊ ಇಲ್ಲಿ ರಾಶಿಕಾ ಅವ್ರು ಅಟ್ಲೀಸ್ಟ್ ಅಕ್ಸೆಪ್ಟ್ ಮಾಡ್ಕೊಂಡಿರೋರು ಏನಂತಂದ್ರೆ, ನಂಗೆ ಆಲ್ರೆಡಿ ಲಾಸ್ಟ್ ವೀಕಲ್ಲಿ ನನ್ನ ತಮ್ಮನಿಂದ ಫೋನ್ ಬಂದಿದೆ, ರಕ್ಷಿತಾ ನಿನ್ಗೇನು ಬಂದಿಲ್ಲ, ಮೇ ಬಿ ಆ ಹುಡುಗಿ ಕರೆಕ್ಟ್ ಇತ್ತೇನೋ ಯಾರು ರಾಶಿಕಾ ಅವರು. ಇಲ್ಲಿ ಇವರಿಬ್ರಿಗೆ ಕೊಡೋದು ಬಿಟ್ಬಿಟ್ಟು ಮನೆ ಜನಕ್ಕೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಮನೆ ಜನಕ್ಕೆಲ್ಲ ಕೊಟ್ಟರೆ ಗೊತ್ತು ಆಪೋಸಿಟು ಇಲ್ಲಿ ಅಶ್ವಿನಿ ಅವರು ಕಾಕ್ರೋಚ್ ಅವರು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅಂತ. ಅದೇ ರೀತಿ ಈಗ ಆಗ್ತಾ ಇದೆ. ಸೊ ಇಲ್ಲಿ ಹೋಗ್ಬಿಟ್ಟು ಎಲ್ಲ ರಘು ಅವರು ಸುಡ್ತಾ ಇದ್ದಾರೆ. ಅಂದರೆ ಏನದು ಕಟ್ಟಿಂಗ್ ಕಟಿಂಗ್ ಮಿಷಿನ್ ಇದೆಯಲ್ಲ ಅಲ್ಲಿಗೆ ಆಗ್ತಾ ಇದ್ದಾರೆ. ಅಲ್ಲಿಗೆ ಪ್ರೋಮೋ ಎಂಡ್ ಆಗಿದೆ. ಆ್ಯಂಡ್ ನಿನ್ನೆ ಎಪಿಸೋಡಲ್ಲಿ ಗೈಸ್ ಸೂರಜ್ ಅವ್ರು ತಪ್ಪಿತ್ತಾ ಇಲ್ಲ ರಿಷಾ ಗೌಡ ಅವ್ರು ತಪ್ಪಿತ್ತಾ, ಆ ಎರಡು ಕಾನ್ವರ್ಸೇಷನ್ ನೀವು ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಗೈಸ್, ನಂಗೆ ಲಿಟ್ರಲಿ ನನಗೆ ಬೇರೆ ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಆಗ್ತಿಲ್ಲ. ಯಾಕಂದರೆ ಈ ಒಂದು ಅಶ್ವಿನಿ ಅವರ ಒಂದು ಪ್ರೋಮೋ ನಾನು ನೋಡಿ ಲಿಟ್ರಲಿ ನನಗೆ ನಿನ್ನೆ ಬೇಜಾರಾಗಿದೆ. ಏನಂತಂದರೆ ನನಗೆ ಗೊತ್ತು ಈ ಬಿಗ್ ಬಾಸ್ ಅವ್ರು ಏನೋ ಟ್ವಿಸ್ಟ್ ಇಡ್ತಾರೆ. ಆಮೇಲೆ ಆ ಒಂದು ಅಶ್ವಿನಿ ಅವರು ಏನು ಗುರು ಅವ್ರಿಗೆ ಆ ರಕ್ಷಿತಾ ಶೆಟ್ಟಿ ಪಾಪ ಆಗೋರು. ಆ್ಯಕ್ಚುಲಿ ಆ ಹುಡುಗಿ ಎರಡು ಒಂದು ತಿಂಗಳಾಗಿದೆ ಮನೆಯವ್ರ ಕಡೆಯಿಂದ ಏನೋ ಒಂದು ಲೆಟರ್ ಬಂದಿರಲ್ಲ, ಒಂದು ವಾಯ್ಸ್ ಕೂಡ ಕೇಳಿಸ್ಕೊಂಡಿರಲ್ಲ.
ಆಮೇಲೆ ಇನ್ನೊಂದು ಏನಂದ್ರೆ ಸ್ಟಾರ್ಟಿಂಗ್
ಕಂಪೇರ್ ಮಾಡ್ತಾ ಇರೋದು ನಾನು ರಾಶಿಕಾ ಕಂಪೇರ್ ಮಾಡ್ತಾ ಇರೋದು, ಯಾಕಂದ್ರೆ ರಾಶಿಕಾ ಅವ್ರಿಗೂ ಡಿಸರ್ವ್ ಇದ್ದಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಟಾಸ್ಕ್ ಅಂತ ಬಂದಾಗ ರಾಶಿಕಾ ಅವರು ಆಡಿದ್ದಾರೆ, ಚೆನ್ನಾಗಿ ಆಡಿದ್ದಾರೆ.
ಚೆನ್ನಾಗಿ ಆಡಿದ್ದಾರೆ
ಬಟ್ ಹಂಗಂತ ಮನೆ ಇನ್ವಾಲ್ವ್ಮೆಂಟ್ ಅಲ್ಲಿ ಜಾಸ್ತಿ ನನಗೆ ಕಾಣಿಸ್ತಾ ಇರೋದು ರಕ್ಷಿತಾ ಶೆಟ್ಟಿ ಅವ್ರ ಗುರು. ನಾನು ನಾನು ಎಮೋಷನಲ್ ಆಗಿ ಮಾತಾಡ್ತಾ ಇಲ್ಲ, ಹುಡುಗಿಗೆ ಸಪೋರ್ಟು ಮಾಡ್ತಾ ಇಲ್ಲ. ಕಂಪೇರಿಟಿವ್ಲಿ ರಾಶಿಕಾ ಕಂಪೇರ್ ಮಾಡ್ಕೊಂಡ್ರೆ ರಕ್ಷಿತಾ ಅವರು ಗೇಮಿಂಗ್ ಅಲ್ಲಿ ಆಡಿದ್ದಾರೆ, ಮನೆಯಲ್ಲಿ ಇನ್ವಾಲ್ವ್ಮೆಂಟ್ ತೋರಿಸಿದ್ದಾರೆ, ಆಮೇಲೆ ಅವ್ರಿಗೆ ಎಲ್ಲಿ ಬೇಕೋ ಅಲ್ಲಿ ಸ್ಟ್ಯಾಂಡ್ ತಗೊಂಡಿದ್ದಾರೆ. ರಾಶಿಕಾ ಶೆಟ್ಟಿ ತರ ಕಿರ್ಚಾಡ್ಕೊಂಡು ಮಾತಾಡಿಲ್ಲ. ಅವ್ರಿಗೆ ಎಲ್ಲಿ ಅವ್ರ ಗಂಟ್ಲು ಕುತ್ತಿಗೆಗೆ ಬರುತ್ತೆ ಗೊತ್ತಾ, ಆವಾಗ ನಿಂತ್ಕೊಂಡು ಮಾತಾಡಿದ್ದಾರೆ.
ಅವಾಗ.
ಆ ಒಂದು ಕಂಪ್ಯಾರಿಟಿವ್ ಮಾಡಿ ನೋಡಿದಾಗ ತೂಕ ಜಾಸ್ತಿ ಬರೋದು ರಾಶಿ ರಕ್ಷಿತಾ ಶೆಟ್ಟಿ ಅವ್ರಿಗೆ. ಅವರು ವೆಲ್ ಡಿಸರ್ವ್ಡ್ ಇದ್ದಾರೆ. ಅಂಡ್ ಇನ್ನೊಂದೇನಪ್ಪ ಬಿಗ್ಗೆಸ್ಟ್ ಅಡ್ವಾಂಟೇಜು ರಾಶಿಕಾ ಅವ್ರಿಗೆ ಸಿಕ್ಕಿರೋದು ಅಂದ್ರೆ ಅವ್ರ ತಮ್ಮನಿಂದ ಫೋನ್ ಬರೋದು. ಆ ಒಂದು ಡಿಬೇಟ್ ಅಲ್ಲಿ ಸೋಲ್ತಾರೆ ಕಾವ್ಯ ಅವ್ರ ವಿರುದ್ಧ.
ಎಸ್,
ಆ ಡಿಬೇಟ್ ಸೋತ್ ಮೇಲೆ ತಮ್ಮನಿಂದ ಕಾಲ್ ಬರುತ್ತೆ. ತಮ್ಮ ಬಂದ್ಬಿಟ್ಟು ಆಕ್ಚುಲಿ ಯಾವ ರೀತಿ ಮಾತಾಡ್ತಾರೆ ಅಂತಂದ್ರೆ ರಘು ಅವ್ರದ್ದೇ ತಪ್ಪು ಅನ್ನೋ ತರ ಮಾತಾಡ್ಬಿಟ್ಟು ತುಂಬಾ ಸಪೋರ್ಟ್ ಸಿಗುತ್ತೆ ಅಲ್ಲಿ.
ಸಪೋರ್ಟ್ ಹ್ಞೂ ತುಂಬ ಸಪೋರ್ಟ್ ಸಿಗುತ್ತೆ ಮಾರಲ್.
ಆಕ್ಚುಲಿ ಹೇಳ್ಬೇಕು ಅಂದ್ರೆ ರಘು ಅವ್ರು ತುಂಬಾ ಬೇಜಾರ್ ಮಾಡ್ಕೊಂತಾರೆ ಅವ್ರ ತಮ್ಮನ್ ಕಾಲ್ ಬಂದಾಗ. ಇವ್ರು ತುಂಬಾ ಏನೋ ಗರ್ವದಿಂದ ಓಹಾ ಆಹಾ ಅಂತೆಲ್ಲ ಖುಷಿ ಪಡ್ಕೊಂಡು ರಘು ಅವ್ರ ಮೇಲೆ ಎಗರಾಡಕ್ ಹೋಗ್ತಾರೆ.
ಅಲ್ಲಿ ರಘು ಆನ್ಸರ್ ಕೊಡಬೇಕಾಗಿದೆ ಅಂತ ಏನೂ ಇರಲಿಲ್ಲ, ಜಸ್ಟ್ ಸುಮ್ಮನೆ ಕಾಲ್ ಮಾಡ್ತಾರೆ, ಅವ್ರಿಂದ ಇನ್ಪುಟ್ಸ್ ತಗೋಬೇಕಷ್ಟೇ.
ಏನೂ ಇರ್ಲಿಲ್ಲ ಪಾಪ. ಹೌದು,
ಇಲ್ಲಿ ರಘು ಅವರು ಡಿಬೇಟ್ ಮಾಡೋಕೆ ಅವನ ಹತ್ರ ಕೂತ್ಕೊಳ್ಳೋಂಥ ಅವಶ್ಯಕತೆ ಏನೂ ಇರಲಿಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ರು ಅಲ್ಲಿ.
ನನಗೆ ಆಕ್ಚುಲಿ ರಘು ಅವ್ರ ಮೇಲೆ ಹೆವಿ ರೆಸ್ಪೆಕ್ಟ್ ಬಂದ್ಬಿಡ್ತು ಗುರು. ಏನ್ ಗುರು ಮನುಷ್ಯ ಕರೆಕ್ಟ್ ಕ್ಲಾರಿಟಿಯಲ್ಲಿ ಮಾತಾಡ್ತಾರೆ. ಆಮೇಲೆ ನಿನ್ನೆ ಸೂರಜ್ ಅವ್ರು ಜಗಳ ಆಡ್ತಾ ಇರ್ಬೇಕಾದ್ರೆ ನೀನ್ ಬಿಡು, ನಿನ್ ನಿನ್ನ ಪರ್ಸನಾಲಿಟಿಗೆ ಅದು ಮ್ಯಾಚ್ ಅಲ್ಲ, ನೀನ್ ಕಿರ್ಚಾಡ್ಬೇಡ, ನೀನ್ ಕಾಮಾಗಿರು.
ಹೌದು
ಸಿ ಆ ಬಿಗ್ ಬಾಸ್ ಮನೆಯಲ್ಲಿ ಕಿರ್ಚಾಡೋ ಅನ್ನೋದಕ್ಕಿಂತ ವ್ಯಾಲಿಡ್ ಪಾಯಿಂಟ್ಗೆ ಮಾತಾಡಬೇಕು ಅಂತ ರಘು ಅವರು ನೀಟಾಗಿ ತಿಳಿಸ್ಕೊಡ್ತಾ ಇದ್ದಾರೆ.
ಹೌದು.
And I think one of the best captain, first week Raghu captain ಆಗಿದ್ದು ನನಗಂತೂ ಖುಷಿ ತಗೊಂಬಂದಿದೆ ಗುರು.
ಇಲ್ಲಿ ಈ ಗ್ರಜಸ್ ಎಲ್ಲ ಎಲ್ಲಿ ಸ್ಟಾರ್ಟ್ ಆಯಿತು ಅಂತಂದರೆ, ಸೊ ಅಭಿಷೇಕ್ ಇಂದಾನೆ ಸ್ಟಾರ್ಟ್ ಆಗಿದೆ. ಅಭಿಷೇಕ್ ಅವರು ಸೊ ಫಸ್ಟ್ ಇವ್ರು ಸೂರಜ್ ಅವರು, ಅದು ಏನು ಇವ್ರ ಗ್ರೂಪ್ ಒಂದು ಇರುತ್ತಲ್ಲ, ಸೊ ಗ್ರೂಪಲ್ಲಿ ನನಗೆ ಯಾರು ನಾ ಓಟ್ ಹಾಕಿಲ್ಲ ಅಂದ್ಬಿಟ್ಟು ಅಭಿಷೇಕ್ ಅಭಿಷೇಕ್ಗೆ ಕ್ಯಾಪ್ಟನ್ಸಿ ಟಾಸ್ಕಿಗೆ ಬಿಡಲಿಲ್ಲ ಯಾರು ಸೂರಜ್ ಅವರು.
ಹೌದು, ಸೂರಜ್ ಅವರ
ಅದನ್ನ ಲೈಕ್ ರಿಷಾ ಗೌಡ ಅವ್ರು ಏನಂದ್ರೆ ಮಳ್ಳ ಅಂತ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡಿರೋದು.
ಅಲ್ಲಿ ಆ್ಯಕ್ಚುಲಿ ಅಭಿಷೇಕ್ ಅವರು ಇವ್ರಿಗೆ ಓಟ್ ಹಾಕಿದ್ದಿದ್ರೆ ಸೊ ಇವರು ಅಟ್ಲೀಸ್ಟ್ ಧನುಷ್ ಧನುಷ್ ಅವ್ರಿಗೆ ಹಾಕಿ ಅಭಿಷೇಕ್ ಅಂತ ತಡೆಯಕ್ಕೆ ಹೋಗ್ತಿರ್ಲಿಲ್ಲ, ಧನುಷ್ ಅವ್ರಿಗೆ ಕ್ಯಾಪ್ಟನ್ ಆಗಲಿ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಿದ್ರು. ಅಲ್ಲಿಂದ ಸ್ಟಾರ್ಟ್ ಆಗಿದಂಥದ್ದು ಇದು ತಗೊಂಬಂದು ಇಲ್ಲಿಗೆ ಈಗ ಇವರು ರಿಷಾ ಅವ್ರ ಮಧ್ಯೆ ಮತ್ತು ಇವ್ರ ಮಧ್ಯೆ ಮಳ್ಳ ಅನ್ನೋ ಒಂದು ಇದ್ರ ಬಗ್ಗೆ ನಿಂತ್ಕೊಂಡಿದೆ ಇಲ್ಲಿ.
ಅದು ಅವ್ರದ್ದೆಲ್ಲ ಬಿಡು, ಧ್ರುವಂತ್ ಬಗ್ಗೆ ನಿಜ ಹೇಳ್ತಾ ಇದೀನಿ ಗೈಸ್.
ಹ್ಞೂ
ಸೊ ನನ್ನ ಪ್ರಕಾರ ಆ ಮನುಷ್ಯ ಒಂಥರ ಬಿಗ್ ಬಾಸ್ ಮನೇಲಿ ಇರೋಕ್ಕೆ ಒಂದು ಸ್ವಲ್ಪ ಇದೇ ಇಲ್ಲ ಅಂತ ಅನ್ಸುತ್ತೆ. ಯಾಕೆಂದರೆ ರಕ್ಷಿತಾ ಶೆಟ್ಟಿ ಮೇಲೆ ಚೆನ್ನಾಗಿ ಇತ್ಕೊಂಡು ಚೆನ್ನಾಗಿ ಗೇಮ್ ಆಡ್ಕೊಂಡು ನೀನು ನೋಡಿದ್ರೆ ಹಿಂದೆ ಕೂತ್ಕೊಂಡು ನೀನು ಮತ್ತೆ ಹೋಗೋದ್ರೆ ರಾಶಿಗೆ ಸಪೋರ್ಟ್ ಮಾಡ್ತಾ ಕೂತಿದ್ಯಲ್ಲ.
ಹ್ಞೂ
ಆ ಹುಡುಗಿ ಅಟ್ಲೀಸ್ಟು ಧ್ರುವಂತಣ ಅಂತ ಮಾತಾಡ್ಸಕ್ಕೆ ಬರ್ತಾಯಿತ್ತು. ನಿಮ್ಮ ಕಡೆ ಹುಡುಗಿಗುರು, ನಿಮಗೆ ನಿಮ್ಮ ಕಡೆಯವ್ರನ್ನ ನೀವು ಸಪೋರ್ಟ್ ಮಾಡಿಲ್ಲ ಅಂತಂದಾಗ, ಸಿ ನಾನು ಹೇಳ್ತಾ ಇರೋದು ಕೆಲವೊಂದು ಸತಿ ತಪ್ಪಿದ್ದಾಗ ನಿಮ್ಮ ಕಡೆಯವ್ರನ್ನ ನೀವು ಸಪೋರ್ಟ್ ಮಾಡಬೇಡಿ.
ಹೌದು.
ಬಟ್ ಆ ಹುಡುಗಿ ಎಲ್ಲ ಆ್ಯಂಗಲಲ್ಲೂ ಕರೆಕ್ಟಾಗಿದ್ದಾಗ ನೀವು ಯಾಕೆ ಆ ಹುಡುಗಿ ಬ್ಯಾಕ್ ಸ್ಟ್ಯಾಬಿಂಗ್ ಮಾಡ್ತಾ ಇದ್ರ ನೀವು ಕೂತ್ಕೊಂಡು?
ಹ್ಞೂ
ಆಮೇಲೆ ನೋಡಿದ್ರೆ ನಿನ್ನೆ ಸಪೋರ್ಟ್ ಆ್ಯಕ್ಚುಲಿ ಅದೇ ಒಂದು ಗ್ಯಾಂಗ್ ಕ್ರಿಯೇಟ್ ಆಗ್ಬಿಟ್ಟಿದೆ ಗುರು ಆಲ್ರೆಡಿ. ಇವಾಗ ಸೂರಜ್ ಅವರು, ರಾಶಿಕಾ ಅವರು, ರಿಷಾ ಅವರು, ಆಮೇಲೆ ಅಶ್ವಿನಿ ಅವರು, ಜೊತೆಗೆ ಈಗ ಜಾನ್ವಿ ಅವರು ಸೇರ್ಕೊಂಡಿಲ್ಲ. ಜಾನ್ವಿ ಅವ್ರ ಪಾಪ ನನಗೆ ಇಲ್ಲಿ ಅವ್ರ ಕ್ಲಾರಿಟಿ ಗೊತ್ತಾಗ್ತಲ್ಲ, ಯಾಕಂದ್ರೆ ನಾನು ಅವ್ರು ಇಲ್ಲಿ ಕ್ಲಾರಿಟಿ ಗೊತ್ತಿಲ್ಲ, ನಾನು ಮಾತಾಡಕ್ ಹೋಗಲ್ಲ.
ಕೆರೆ ದಡ ಆಟ ಆಡ್ತಾ ಇದಾರೆ, ಆ ಕಡೆನೂ ಇಲ್ಲ ಈ ಕಡೆ.
ಎರಡು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅವನ ಹತ್ರ ಆಟ ಆಡ್ತಾ ಇದ್ದಾರೆ. ಯಾಕಂದ್ರೆ ಒಂದ್ ಕಡೆ ಅವ್ರ ಕಡೆಯಿಂದ ಸಪೋರ್ಟ್ ಬರ್ತಾ ಇದೆ, ಬಟ್ ಆಟ ಅಂತ ಬಂದಾಗ ಅವ್ರು ಆಟ ಆಡ್ತಾ ಇದ್ದಾರೆ. ಈ ವೀಕಿಂದ ಸ್ವಲ್ಪ ಫಾರ್ಮೆಟ್ನ ಚೇಂಜ್ ಮಾಡ್ಕೊಂಡಿದ್ದಾರೆ.
ಹೌದು,
ಬಟ್ ಈ ನಾಲ್ಕು ಜನ ಏನೊಂದು ಗ್ಯಾಂಗ್ ಕ್ರಿಯೇಟ್ ಆಗಿದೆ ಗೊತ್ತಾ, ಈ ನಾಲ್ಕು ಜನದಿಂದನೇ ಮನೇಲಿ ಕಿರಿಕಿರಿ ಆಗ್ತಾ ಇರೋದು. ನಿಮ್ ನೆನಪಿರ್ಲಿ ಗೈಸ್, ವಿನಯ್ ಅಣ್ಣನ ಜೊತೆ ನಾಲ್ಕೈದು ಜನ ಗ್ಯಾಂಗ್ ಕ್ರಿಯೇಟ್ ಮಾಡ್ಕೊಂಡು ಒಂದು ಟಾಸ್ಕ್ ನಾವು ಏನೇ ಬಂದ್ರು ಕೂಡ ಆಪೋಸಿಟ್ ಆಗ್ತಾ ಇದ್ರು.
ಏನು ಆ ಗ್ಯಾಂಗ್ಗೆ ಚಮಚ ಗ್ಯಾಂಗ್ ಅಂತಾನೆ ಕೊಟ್ಟಿದ್ರು.
ಆ ಚಮಚಾ ಗ್ಯಾಂಗ್ ಅಂತ ಕೊಟ್ಟಿದ್ರು ಗೊತ್ತಾ, ಚಮಚಾ ಗ್ಯಾಂಗ್ ಒಬ್ಬೊಬ್ಬರೇ ಒಬ್ಬರು ಡಿಸ್ಮೆಂಟಲ್ ಆಗ್ತಾ ಬರ್ತಾ ಇತ್ತು ಒಂದೊಂದು ವೀರಲ್ಲಿ ಒಂದೊಂದು ವೀರಲ್ಲಿ. ಅದೇ ರೀತಿ ಆಗ್ತಾ ಇದೆ, same as it is ಆಗ್ತಾ ಇದೆ ಇವಾಗ.
ಹೌದು, ಅದೇ ರೀತಿ ಈಗ same as it is ಹಂಗೆ ಅಶ್ವಿನಿ ಮೇಡಮ್ ಅವ್ರ ಹತ್ರ ಯಾರ್ಯಾರು ಇತ್ತು ಯಾರು ಇದ್ರು ಅವ್ರ ಕಡೆ ಇರಲ್ಲ, ಸೊ ಮುಳುಗೋಯ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಕಾಕ್ರೋಚ್ ಅವರು ಇದ್ದಾರೆ, ಸೊ ಅಶ್ವಿನಿ ಅವರು ಇದ್ದಾರೆ, ಆ್ಯಂಡ್ ಈ ಕಡೆ ಇನ್ನೊಬ್ರು ರಾಶಿಕಾ ಅವರು ಇದ್ದಾರೆ, ಸೊ ಹಿಂಗೆ ರಿಷಾ ಅವರು.
ನೆನ್ ಹೌದು ಹಾಂ
ಸೊ ಈ ನಾಲ್ಕು ಜನ ಸೇರ್ಕೊಂಡು ಈಗ ಗುಂಪುಗಾರಿಕೆ ಮಾಡ್ತಾ ಇದ್ದಾರೆ. ಅದು ಎಲ್ಲಿಗೆ ತೊಗೊಂಡೋಗ್ಬಿಟ್ಟದೋ ಗೊತ್ತಿಲ್ಲ ಒಟ್ಟಿನಲ್ಲಿ.
ಗೈಸ್, ನನಗೆ ಲಿಟ್ರಲಿ ಬೇಜಾರಾಯಿತು ಆ್ಯಕ್ಚುಲಿ. ನಿಮಗೆ ಎಷ್ಟು ಲೈಕ್ ನೋವು ತೊಗೊಂಬಂದಿದೆ ಆ ಹುಡುಗಿ ಹೇಳ್ತಾ ಇರೋದು ನೋಡಿ, ಯಾರಿಗೂ ನಿಮ್ಗೆ ಅನಿಸ್ತು ಓಕೆ ರಕ್ಷಿತಾ ಶೆಟ್ಟಿಗೆ ಆ್ಯಕ್ಚುಲಿ ಡಿಸರ್ವಿಂಗ್ ಇದ್ರು ಕಂಪೇರಿಟಿವ್, ನೀವು ನೀವು ಯಾರು ಫ್ಯಾನ್ ಆಗಿರ್ತಾರೋ ನನಗೆ ಗೊತ್ತಿಲ್ಲ, ಬಟ್ ಕಂಪೇರಿಟಿವ್ ಮಾಡಿ ಆನೆಸ್ಟ್ ಆಗಿ ಹೇಳಿ ರಕ್ಷಿತಾ ಡಿಸರ್ವಿಂಗ್ ಇದ್ದಾರಾ ಇಲ್ಲ ಅಂತಂದ್ರೆ ರಾಶಿಕಾ ಅವ್ರು ಡಿಸರ್ವಿಂಗ್ ಇದ್ದಾರಾ, ಕಮೆಂಟ್ ಮಾಡಿ ತಿಳಿಸಿ. ಸೊ ಒಂದು ನಿನ್ನೆ ಎಪಿಸೋಡಲ್ಲಿ ನೀವು ನೋಡಾಗಿದ್ರೆ ಒಂದು ರಿಷಾ ವರ್ಸಸ್ ಸೂರಜ್ ಅವ್ರ ಫೈಟಿಂಗಲ್ಲಿ ರಿಷಾ ಅವ್ರದ್ದು ವ್ಯಾಲಿಡ್ ಪಾಯಿಂಟೇ ಇಲ್ಲ.
ಎಸ್,
ಸೂರಜ್ ಅವರು ಕಾಮ್ ಕಂಪೋಸ್ಡ್ ಆಗಿ ಬಂದು ಬಿಗ್ ಬಾಸ್ ಮನೆ ಇರೋದೇ ಕ್ಲಾರಿಫಿಕೇಶನ್ ತಗೊಳಕ್ ಗುರು, ನಾನು ಯಾಕೆ ನಿನ್ ಮಳ್ಳ ಅಂತ ಕೇಳಕ್ ಬಂದ್ರು ಇವರು.
ಹೌದು. ಹ್ಞೂ
ನೀನು ನನ್ನ ಟ್ರಿಗರ್ ಪಾಯಿಂಟ್ನ ಟಚ್ ಮಾಡ್ತಾ ಇದ್ದೀನಿ, ನೀವು ಸಣ್ಣ ಪುಟ್ಟದ ಟ್ರಿಗರ್ ಪಾಯಿಂಟ್ ಐತೆ ಅಂತಂದ್ರೆ ನಿಮಗೆ ನಿಮ್ಮ ನಿಮ್ಮ ಮಾನಸಿಕ ಅಲ್ಲಿ ಅಸ್ವಸ್ಥ ಎಷ್ಟು ನಿಮ್ಗೆ ನಿಮಗೆ ಇಲ್ಲ, ನಿಮ್ಮ ಬ್ಯಾಲೆನ್ಸೇ ಇಲ್ಲ ನಿಮಗೆ ಹಂಗಂತ ಲೆಕ್ಕ ಹಾಕೊಂಡ್ರೆ ನಿಮ್ಮ ಮೈಂಡ್ ಕಂಟ್ರೋಲ್ ಇಲ್ಲ.
ಏ ಹೋಗಲ್ಲೋ ಅಂತ ಹೇಳ್ತಾರೆ ಇಲ್ಲಿ, ಹೋಗಲ್ಲೋ ಅಂತ ಹೇಳ್ತಾರೆ ಇವರು ಸೂರಜ್ ಅವರು. ಆ ಥರ ಹೇಳ್ತಾರೆ, ಮಾತಾಡು ಬಾ ಮಾತಾಡು ಬಾ ಅಂತ. ಏ ಹೋಗಲ್ಲೋ ಏನು ಗುರು, ಒಂದು ಹುಡುಗಂಗೆ ಅಲ್ಲಿ ನೋಡಿದ್ರೆ ಗಿಲ್ಲಿ ನಟಂಗೆ ದಬ್ತಾರೆ, ಇಲ್ಲಿ ನೋಡಿದ್ರೆ ಹೋಗಲ್ಲೋ ಬಾರಲ್ಲೋ ಅಂತ ಅಂತಾರೆ.
ಕರೀತಾ ಇದಾರೆ ಹೌದು.
ಅದೇ ರೆಸ್ಪೆಕ್ಟ್ ಇಲ್ಲ ಹುಡುಗರು ಹಂಗಾರೆ. ಇವಾಗ ಎಲ್ಲೋಗಿರಿ ಮೇಡಮ್, ಅಶ್ವಿನಿ ಮೇಡಮ್ ಅವ್ರು ಎಲ್ಲೋಗಿದ್ದೀರಾ, ಬನ್ನಿ ಸ್ಟ್ಯಾಂಡ್ ತಗೊಳ್ಳಿ ಈಗ.
ಓ ಇವಕ್ಕೆಲ್ಲ ಸ್ಟ್ಯಾಂಡ್ ತಗೊಳ್ಳಲ್ಲ ಅವರು.
ಅವೆಲ್ಲ ಇಲ್ಲ, ರೆಸ್ಪೆಕ್ಟ್ ಇಲ್ಲ, ಏನಿಲ್ಲ, ಮಾತಾಡ್ತಾರೆ. ಅಲ್ಲೋಗಿ ಸಮಾಧಾನ ಮಾಡ್ತಾ ಇದ್ದಾರೆ ಹೊರತಾಗಿ ಹೋಗ್ಬಿಟ್ಟು ಯಾಕೆ ಹೋಗಲ್ಲೋ ಅಂತಂತ ಇದೆಯಾ, ಬಾರಲ್ಲೋ ಅಂತಂತ ಒಂದು ಮಾತಾಡ್ತಾ ಇಲ್ಲ ಅಲ್ಲಿ.
ಹ್ಮ್ ಹೌದೌದು. ಈಗ
ಅದೇ ಜಾಗದಲ್ಲಿ ರಿಷಬ್ಗೆ ಏನಾದ್ರು ಇವ್ರು ಸೂರಜ್ ಹೋಗಲ್ಲೇ ಅಂತಂದ್ರೆ ಏನು ಮಾಡ ಹೆಂಗಾಗ್ತಿತ್ತು?
ಓ ಪ್ರಳಯ ಭೂಮಿ ಆಕಾಶನ ಒಂದು ಮಾಡ್ಬಿಡೋರು.
ರಿಷ್ ಸೂರಜ್ ಇಲ್ಲಿ ಬಾಯ್, ಸೂರಜ್ ಬಾಯಲ್ಲಿ ಮಾತಾಡೋಣ ಬಾಯಲ್ಲಿ ಮಾತಾಡೋಣ ಅಂತ ಅಂತ ಇದ್ದಾರೆ ಹೊರತಾಗಿ ಹೋಗಲ್ಲೇ ಅಂತ ಯಾವತ್ತೂ ಒಂದು ಆ ಒಂದು ಪದ ಬಂದೇ ಇಲ್ಲ ಅಲ್ಲಿ. ಸೊ ಆ ಕಾನ್ವರ್ಸೇಷನ್ ಬಂದಿಲ್ಲ. ಸೊ ನನಗೆ ಇದ್ರ ಪ್ರಕಾರ ಈ ಒಂದು ನಿನ್ನೆ ಒಂದು ಕಾನ್ವರ್ಸೇಷನಲ್ಲಿ ರಿಷಾ ಅವ್ರ ತಪ್ಪು ಎದ್ದು ಕಾಣಿಸ್ತದೆ ಅಂತ ನನಗನ್ಸುತ್ತೆ.
ಆ್ಯಂಡ್ ಅದೇ ರಿಷಾ ಅವ್ರದ್ದು ತಪ್ಪು ಎದ್ದು ಕಾಣಿಸೋದಲ್ಲ, ಅವ್ರದ್ದೇ ತಪ್ಪು. ಅದೇ ಸುದೀಪ್ ಸರ್ ಅದು ಏನು ಕ್ಲಾಸ್ ತೊಗೊಳ್ತಾರೋ ನಾನು ಇವಾಗ ಈ ವೀಕಲ್ಲಿ ನಾನು ನೋಡಬೇಕು.
ಹ್ಞೂ
ಅವ್ರು ಹೇಳಿದಾರೆ ಅದೇನೋ ಟೈಪ್ ಸಪ್ರೇಟಲ್ಲಿ ಹಾಕಿದ್ರಲ್ಲಪ್ಪ, ಈ ಶನಿವಾರ ಇದನ್ನ ಎಸ್ಕಲೇಟ್ ಮಾಡ್ತೀವಿ ಅಂತ.
ಹೌದು, ನನಗೇನು ಹೋಪ್ಸೇ ಇಲ್ಲ ಗೈಸ್, ನನಗೆ ಹೋಪ್ಸ್ ಇಲ್ಲ ನನಗೆ.
ಹೋಪ್ಸೇ ಇಲ್ಲ ನನಗೂ ಅಷ್ಟೇ. ಅದೇನು ಎಸ್ಕಲೇಟ್ ಮಾಡ್ತಾರೋ ನಾನು ಕಾದ್ ನೋಡಬೇಕು. ಸುದೀಪ್ ಸರ್ ಮೇಲೆ ಹೆವಿ ಭರವಸೆ ಇದೆ ನನಗಂತೂ. ನಾನು ಯಾಕಂದ್ರೆ ಒಂದು ವಾರ ಒಂದು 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 ಆ್ಯಂಗಲಲ್ಲಿ ಡೌನ್ ಆಗಿರ್ಬೋದೇನೋ, ಬಟ್ ನಾನು ಸುದೀಪ್ ಸರ್ ಮೇಲೆ ಹೆವಿ ರೆಸ್ಪೆಕ್ಟ್ ಇಟ್ಟಿದ್ದೀನಿ.
ಹೌದು
ಒಂದೇ ಒಂದು ನಮ್ಮ ಕಿಚನ್ ಕಡೆಯಿಂದ ನಾನು ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೀನಿ ಅಂದ್ರೆ ಸರಿಯಾಗಿ ಕ್ಲಾಸ್ ತಗೊಳ್ಬೇಕು ಇವ್ರಿಗೂ ಅಶ್ವಿನಿ ಅವ್ರಿಗೂ, ಒಂದು ಇನ್ಕ್ಲೂಡಿಂಗ್ ಕಾಕ್ರೋಚ್ ಅವ್ರಿಗೂ ತಗೊಬೇಕು ಗುರು.
ಹೌದು
ರಿಷಾ ಇವರು ಅವರು ಮತ್ತೆ ರಾಶಿಕಾ ಈ ನಾಲ್ಕು ಜನನು ಸೇರಿಸ್ಕೊಂಡು ಸರಿಯಾಗಿ ಬೈದ್ಬಿಟ್ಟು ಆಮೇಲೆ ಉರ್ದುಂಸ್ಲಿ. ಭಾನುವಾರ ಬಂದಾಗ ಕಾಮಿಡಿ ಮಾಡ್ಕೊಂಡು ಸ್ವಲ್ಪ ಚಿಯರ್ ಅಪ್ ಮಾಡಲಿ. ಬಟ್ ಶನಿವಾರ ಏನು ತಪ್ಪಿತ್ತೋ ಬೈಯೋದು ಬೇಡ.
ಹೇಳ್ಬೇಕು.
ನಾನು ಹೇಳ್ತಾ ಇರೋದು ತುಂಬ ನಾನು ಹೇಳ್ತಾ ಇರೋದು ತುಂಬ ಓ ಅಂತ ಬೈಯೋದೇನು ಬೇಡ. ನಿಮಗೆ ತಪ್ಪಿತ್ತು ಮೇಡಮ್, ನೀವು ಅದನ್ನ ಮಾಡಕ್ ಹೋಗ್ಬೇಡಿ ದಯವಿಟ್ಟು ಅಂತ ಅಟ್ಲೀಸ್ಟ್ ಆ ಒಂದು ವೇಲಾದ್ರೂ ಹೇಳ್ಬಿಟ್ಟು ಸುದೀಪ್ ಸರ್ ಒಂದು ಸ್ವಲ್ಪ ಇದು ಮಾಡಬೇಕು. ಆ್ಯಂಡ್ ಇನ್ನೊಂದು, ನಿನ್ನೆ ನೀವು ನೋಡೋ ಆಗಿದ್ರೆ ಪಾಪ ಸ್ಪಂದನನು ಡಿಸರ್ವಿಂಗ್ ಇದ್ರು, ರಾಶಿ ಅವರು ಏನ್ ಗುರು ರಿಷಾ ಅವರು
ಹ್ಮ್ ಇಲ್ಲಿ ಆ್ಯಕ್ಚುಲಿ ನನ್ನ ಪ್ರಕಾರ ರಿಷಾ ಅವ್ರು ಮಾಡಿ ತಪ್ಪಿತ್ತು. ಸೂರಜ್ದು ಮತ್ತು ಸ್ಪಂದನ ಅವ್ರದ್ದು ಅರ್ಧ ಹಾಕೋದಕ್ಕಿಂತ ಹೆಚ್ಚಾಗಿ ಗಿಲ್ಲಿ ನಟ ಅವ್ರದ್ದು ಅರ್ಧ ಹಾಕ್ಬೋದಿತ್ತು. ಗಿಲ್ಲಿ ನಟಂಗೆ ಅಂತ ಏನು ಫ್ಯಾಮಿಲಿಯಿಂದ ನನಗೇನು ಓದಲೇಬೇಕು ಅಂತದ್ದು ಏನಿಲ್ಲ, ಅವ್ರು ನಾರ್ಮಲಾಗಿ ಕ್ಯಾಶುವಲ್ ಆಗಿ ತಗೋದು.
ಏನಿಲ್ಲ ಅವ್ರು ಅದು ಕಾಮ್ ಆಗಿದ್ದಾರೆ ಗುರು.
ಯಾಕಂದ್ರೆ ಗಿಲ್ಲಿ ನಟಂಗೆ ಅವ್ರ ಅಪ್ಪ ಫೋನ್ ಮಾಡಿದ್ರಲ್ಲ ಲಾಸ್ಟ್ ವೀಕಲ್ಲಿ, ಅವ್ರದ್ದು ಅರ್ಧ ಹಾಕ್ಬೇಕಿತ್ತು.
ಹಾ ಹಾ.
ಇಲ್ಲಿ ಗಿಲ್ಲಿ ನಟ ಒಂದು ಅರ್ಧ ಹಾಕೋದ್ ಬದಲು ಸೂರಜ್ದು ಸ್ಪಂದನ ಅದು ಸ್ಪಂದನ ಅವರು ಏನೋ ಫೇಕ್ ಇನ್ನೂ ಫೇಕ್ ಇದ್ದಾರೆ, ಹೊರಗಡೆ ಇರೋ ಥರ ಇಲ್ಲ ಸ್ಪಂದನ, ಆ ರೀತಿ ಹೇಳ್ಬಿಟ್ಟು ಅವ್ರದ್ದು ಅರ್ಧ ಹಾಕ್ತಾರೆ ಇಲ್ಲಿ.
ಆ್ಯಂಡ್ ಅದೇ ನನ್ನ ಪ್ರಕಾರ ಅವರು ಒಂದು ತಪ್ಪು ಮಾಡಿದ್ದೇನೆ ಅಂತಂದ್ರೆ, ಇಲ್ಲ ಇವ್ರದ್ದೇ ಸೂರ ಗಿಲ್ಲಿ ಅವ್ರದ್ದು ಅರ್ಧ ಹಾಕ್ಬೋದಾಗಿತ್ತು, ಸೂರಜ್ ಅವ್ರದ್ದು ಹಾಕ್ಬೇಕಾಗಿತ್ತು.
ಹ್ಞೂ
ಇಲ್ಲ ಸೂರಜ್ ಬೇಡ, ಸೂರಜ್ ಮತ್ತೆ ಇವ್ರದ್ದು ಅರ್ಧ ಹಾಕ್ಬೋದಾಗಿತ್ತು, ರಘು ಅವ್ರದ್ದು. ಯಾಕಂದ್ರೆ ನೀವು ಎರಡನೇ ವೀಕಿಂದ ಬಂದಿರೋದು, ನಿಮ್ಗೇನು ಅಂತ ಮಿಸ್ ಆಗ್ತಾ ಇರಲಿಲ್ಲ, ನಿಮಗೆ ಒಂದೇ ವೀಕ್ ಏನು ಮಿಸ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಅರ್ಧ ಹಾಕ್ಬೋದಾಗಿತ್ತು.
ಹೌದು,
ಇವನ್ ರಘು ಅವರು ಕೂಡ ಕಣ್ಣೀರು ಹಾಕ್ತಾರೆ ನೀನು ಅವರ ಮಿಸಸ್ಸಿಂದ ಒಂದು ಲೆಟರ್ ಬಂದಾಗ.
ಲೆಟ್ರ್ ಬಂದಮೇಲೆ. ಹೌದು.
ಯಾವ್ದು ನನಗೂ ಗೊತ್ತ ಶಾಕ್ ಆಗೋಯ್ತು, ಏನು ಗುರು ರಘು ಅವರು ಇಷ್ಟೊಂದು ಸ್ಟ್ರಾಂಗ್ ಇದ್ದವ್ರು ಹತ್ಬಿಟ್ರಲ್ಲ ಅಂತ. ಮೇ ಬಿ ಭಾವ ಸ್ವಲ್ಪ ಆ ಒಂದು ಲೈಟ್ಗೆ ಯಾರಿಗಾದ್ರೂ ಮನೆ ಕಡೆಯಿಂದ ಲೆಟರ್ ಬಂದಾಗ ಒಂದು ಸ್ವಲ್ಪ ಮೇ ಬಿ ಎಲ್ಲರೂ ನೋಡಿ ಕಣ್ಣೀರು ಬರುವಂಥ ಪಾಸಿಬಿಲಿಟೀಸ್ ಇದೆ.
ಹ್ಞೂ
ಆ ಒಂದು ಹತ್ರ. ನೆಕ್ಸ್ಟ್ ಇದಾದ್ಮೇಲೆ ಚಂದ್ರಪ್ರಭಾ ಅವರು, ಮಾಳು, then Dhruvanth ಅವರು.
ಚಂದ್ರಪ್ರಭಾ ಅವರು ಮತ್ತು ಮಾಳು Dhruvanth.
ಈ ಧ್ರುವ ಆಕ್ಚುಲಿ ಧ್ರುವಂತ್ ಅವ್ರ ಮೇಲೆ ಒಂದು ಸ್ವಲ್ಪ ರೆಸ್ಪೆಕ್ಟ್ ಬರ್ತಾ ಇತ್ತು ಗುರು. ಯಾಕಂದ್ರೆ ಧ್ರುವಂತ್ ಅವ್ರು ಏನು ಯೋಚನೆ ಮಾಡ್ತಾರೆ ಅಂದ್ರೆ, ನಾವೇನೋ ಬಿಡಿ ಅಣ್ಣ ನಾವು ಬಿಟ್ಟಿದೀವಿ, ಎಷ್ಟೋ ಆಚೆ ಕಡೆ ಎಲ್ಲ ಬಂದಾಗ ನನಗಂತೂ ಫ್ಯಾಮಿಲಿ ಯಾರೂ ಇಲ್ಲ, ನನಗೆ ಅಪ್ಪ ಅಮ್ಮ ಅಷ್ಟೇ, ಅಣ್ಣ ತಮ್ಮ ಇರೋದು.
ಹ್ಞೂ ಹ್ಞೂ
ಸೊ ನಿಮಗೂ ಕೂಡ ನೀವು ನೀವು ಮಿಸ್ ಮಾಡ್ಕೊಳ್ತೀನಿ ಅಂತಂದ್ರೆ ನೀವು ತಗೊಳ್ಬೋದು, ಇಲ್ಲ ಅಂತಂದ್ರೆ ಮಾಲು ಅಣ್ಣ ಕೊಡೋಣ, ಮಾಲು ಅಣ್ಣ ಯಾವತ್ತೂ ಇಷ್ಟು ಬಿಟ್ಟಿರೋದಿಲ್ಲ.
ಇಲ್ಲಿ ಚಂದ್ರಪ್ರಭಾ ಅವರು ಬಿಟ್ಕೊಡ್ತಾರೆ ಪಾಪ.
ಹೌದು,
ಚಂದ್ರಪ್ರಭಾ ಅವರು ಗೊಳೋ ಅಂತ ಬಿಕ್ಕಿ ಬಿಕ್ಕಿ ಅಳ್ತಾರೆ. ಸೊ ಈ ಕಡೆ ಮಾಡೋರು ಮಾಡೋರು ಕೊನೆಗೆ ಕಾಲಿಗೆ ಬೀಳ್ತಾರೆ, ನನ್ನಿಂದ ತಪ್ಪಾಗೋದು ಕ್ಷಮಿಸಿ ಅಂತ ಹೇಳ್ಬಿಟ್ಟು ಕಾಲಿಗೂ ಬೀಳ್ತಾರೆ ಮಾಡೋರು.
ನನ್ನ ತಾಯಿಯಿಂದ ಲೆಟರ್ ಬಂದಿರತ್ತೇನೋ ಅಂತ. ಏ ಪಾಪ ಮಾಡೋರು ತುಂಬಾ ಸೆಂಟಿಮೆಂಟು ಗುರು. ಪಾಪ ವ್ಯಕ್ತಿ ನೋಡಿದ್ರೆ ನನಗೆ ನಿಜ ಬೇಜಾರಾಗೋಯ್ತು.
ಹೌದು.
ಏನ್ ಗುರು ಪಾಪ ಕಾಲಿಗೆ ಕಾಲಿಗೆ ಬೀಳಕ್ ಹೋಗ್ತಾ ಇದಾರೆ ಅಂತಂದ್ರೆ ತಪ್ಪಾಯ್ತು ಅಂತ ಅವ್ರಿಗೆ ಮನ್ಸಲ್ಲಿ ಗಿಲ್ಟ್ ಫೀಲ್ ಆಗ್ಬಿಟ್ಟಿದೆ ಪಾಪ ಅವ್ರಿಗೆ.
ಬಿ ಹಾಂ ಹೌದು ನೋಡಿ, ಈ ಥರ ಎಲ್ಲ ಬಿಗ್ ಬಾಸ್ ಈ ಥರ ಮಾ ಕಾಲಿಗೆ ಬೀಳೋ ತನಕ ಈ ಥರ ಟಾಸ್ಕ್ಗಳೆಲ್ಲ ಒಂದೊಂದ್ಸತಿ ನೋಡಿದ್ರೆ ಯಾಕಾದ್ರೂ ಕೊಟ್ಟರೋ ಕೊಡ್ತಾರೆ ಅಂತ ಅನ್ಸ್ಬಿಡುತ್ತೆ.
ಅವಶ್ಯಕತೆ ಇಲ್ಲ. ಅಲ್ಲ ಇವ್ರೇ ನಾನು ಹೇಳ್ತಿರೋದು ಬಿಗ್ ಬಾಸ್ ಅವರೇ ಮನೆ ಒಬ್ಬೊಬ್ರನ್ನೇ ಕರೆಸ್ಲಿ ಬಿಡು, ಇವತ್ತು ಹೆಂಗಿದ್ರು ಟಾಸ್ಕ್ ಇಲ್ಲ, ಬಂದಾಗ ಒಂದ್ ಸ್ವಲ್ಪ ಹೊತ್ತು ಮಾತಾಡಿ ನಿಮ್ಗೆ ಉರ್ದುಂಬಿಸ್ಬಿಟ್ಟು ಹೋಗ್ಲಿ, ನೆಕ್ಸ್ಟ್ ವೀಕಿಂದ ಟಾಸ್ಕ್ ಕೊಟ್ಟು ಈ ಡಬಲ್ ಎಲಿಮಿನೇಷನ್ ಮಾಡ್ಲಿ, ಈ ವೀಕ್ ಎಲಿಮಿನೇಷನ್ ಬೇಡ.
ಹಾಂ ಹೌದು.
ನಾನು ಹೇಳ್ತಾ ಇರೋದು ಈ ವೀಕ್ ಎಲಿಮಿನೇಷನ್ ಇರಲ್ಲ, ಒಂದ್ ವೀಕ್ ನಿಮ್ಮ ವ್ಯಕ್ತಿತ್ವದ ಮೇಲೆ ಆಟ ಆಡ್ತಾ ಇರ್ತಾರೆ. ಜೊತೆಗೆ ಬೇರೆ ತರ ಈ ಮಸಿ ಬಳಿಯ ಟಾಸ್ಕ್ ಕೊಡ್ತಾರಲ್ಲ ಹಂಗೆ ಕೊಟ್ಟುಬಿಟ್ಟು ಒಬ್ಬೊಬ್ಬರನ್ನೇ ಮನೆಯವ್ರನ್ನ ಕರ್ಸಿ ಕರ್ಸಿ ಆ ಒಂದು ಮನೇಲಿ ಉರುದುಂಬಿಸಿ ಮತ್ತೆ ಆಚೆ ಕಳಿಸಿ, ನೆಕ್ಸ್ಟ್ ವೀಕು ಫುಲ್ಲು ಟಾಸ್ಕು ಮಂಡೇಯಿಂದ ಥರ್ಸ್ಡೇವರೆಗೂ ಟಾಸ್ಕ್ನ ಕೊಟ್ಟು ಸ್ಯಾಟರ್ಡೆ ಸಂಡೇ ಮತ್ತೆ ಡಬಲ್ ಎಲಿಮಿನೇಷನ್ ಮಾಡಲಿ, ಅದು ಒಂದು ಒಳ್ಳೇದು ಫಾರ್ಮೆಟ್ ಅಲ್ವಾ ಅದು ಆ್ಯಕ್ಚುಲಿ.
ಹ್ಞೂ ಹ್ಞೂ ಹೌದು,
ಅದು ಬಿಗ್ ಬಾಸ್
ಏನು ಮಾಡಕ್ಕೆ ಹೊರಟಿವ್ರೋ ಗೊತ್ತಿಲ್ಲ ಗೈಸ್. ಸೊ ನಿನ್ನೆ ಎಪಿಸೋಡು ಸ್ವಲ್ಪ ನನಗೆ ಯಾಕೋ ನಿನ್ನೆ ಮೊನ್ನೆಯಿಂದ ತುಂಬ ಬೋರ್ ಆಗ್ತಾ ಇದೆ. ಸೊ ನಿಮಗೆ ಅನಿಸ್ತದೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ
ಬೋರ್ ಅನ್ನೋದಕ್ಕಿಂತ ಆ್ಯಕ್ಚುಲಿ ಅಲ್ಲಿ ಏನಂತಂದ್ರೆ ನ್ಯಾಯ ಸಿಗ್ತಾ ಇಲ್ಲ. ಅಂದರೆ ನಾನು ಅನ್ಕೊಂಡಿರೋ ಥರ ತುಂಬ ಡಿಸಪಾಯಿಂಟ್ಮೆಂಟ್ ಆಗ್ತದೆ.
ಹ್ಞೂ
ಯಾಕಂದರೆ ನೀವು ಎಲಿಮಿನೇಷನ್ ಇಲ್ಲ, ಟಾಸ್ಕ್ ಇಲ್ಲ, ಎಲಿಮಿನೇಷನ್ ಮಾತ್ರ ನೀವೆಲ್ಲರೂ ಬಂದಿರ್ತಾರೆ, ಜನಗಳ ಓಟಿಂದ ಸೇವ್ ಆಗ್ತೀವಿ ಅಂತ ನೀವು ಹೇಳಿದ್ಮೇಲೆ ಮತ್ತೆ ಯಾಕೆ ಈ ಥರ ಇಮ್ಯುನಿಟಿ ಕೊಡ್ತಾ ಇದ್ದೀರಾ ನೀವು?
ಹೌದು ಹ್ಞೂ
ನಿಮ್ಗೆ ಯಾರಿಗೆ ಬೇಕೋ ಅವ್ರನ್ನ ನೀವು ಸೇವ್ ಮಾಡ್ತಾ ಸೇವ್ ಮಾಡ್ತಾ ಹೋಗ್ತಾ ಇದ್ದೀರಾ.
ಹೌದು
ಸೇವ್ ಆಗೋ ಕ್ಯಾಂಡಿಡೇಟ್ ಅವರು ಚೆನ್ನಾಗಿ, ಧನುಷ್ ಅವರು ಚೆನ್ನಾಗಿ ಗೊತ್ತಿದೆ ನಾನು ಸೇಫ್ ಆಗ್ತೀನಿ ಅಂತ ಅಭಿಷೇಕ್ ಅವ್ರು ಬಿಟ್ಕೊಟ್ರು. ಅಭಿಷೇಕ್ ಅವರು ಹೇಳೋಕ್ಕಾಗಲ್ಲ, ಲೀಸ್ಟ್ ಔಟ್ ಬಂದು ಆಚೆ ಬಂದ್ರು ಬರ್ಬೋದೇನೋ.
ಹ್ಞೂ ಅಲ್ಲ, ರಿಷನ್ ಯಾಕ್ರಿ ಸೇವ್ ಮಾಡಿದ್ರಿ ನೀವು? ರಿಷಾ ಮಕ್ ಮನೆ ಜನ ಎಲ್ಲ ಮನೇಲಿ ಇರಬಾರ್ದು ಅಂದ್ಬಿಟ್ಟು ಮಕ್ಕಕ್ಕೆ ಮಸಿ ಬಳ್ದವ್ರೆ.
ಆ
ಓಲಿ ಜನಗಳ ಓಟಿಂದನೂ ಸೇವ್ ಆಗಿಲ್ಲ ಆ ವ್ಯಕ್ತಿ, ಆ ಹುಡುಗಿ.
ಹುಡುಗಿಯಾ
ಅದು ಹೆಂಗ್ರಿ ನೀವು ಬಿಗ್ ಬಾಸ್ ಅವರೇ, ನೀವು ಅಂದ್ಬಿಟ್ಟು ಆ ರಿಷನ್ ಕರ್ಸಿ ಯಾವ ಒಂದು ಆಧಾರದ ಮೇಲೆ ಕರ್ಸಿದ್ರಿ? ಜಾ ಜಾಸ್ತಿ ಜ ಜನ ಮಸಿ ಬಳ್ದಿರ ನಿಮಗೆ, ಅದಕ್ಕೋಸ್ಕರ ನೀವು ಬಂದು ನಿಮ್ಗೆ ಬಂದ್ಬಿಟ್ಟು ನಿಮ್ಗೆ ಲೆಟ್ರ್ ಬೇಕಾ ಇದು ಬೇಕಾ ಚೂಸ್ ಮಾಡ್ಕೊಳ್ಳಿ ಅಂದರೆ ಲೆಟ್ರ್ ಬೇಕು, ಹ್ಯೂಮಿನಿಟಿ ಬೇಕು, ತಗೊಳ್ಳೋದಂತೆ ತಗೊಂಡೇ ತಗೋತಾರೆ ಇಲ್ಲಿ.
ಹೆಂಗ್ ಬೇಕೋ ಯಾರು ಕಮ್ಮಿ ಮಸಿ ಬಳಸ್ಕೊಂಡಿರ್ತಾರಲ್ಲ ಅವ್ರನ್ನ ಕರ್ಸ್ಬೇಕಾಗಿತ್ತು ನಿನ್ನೆ ಆಕ್ಚುಲಿ.
ಅದನ್ನೇ ರಿಷಾ ಅವ್ರು ಏನು ಹೇಳ್ತಾರೆ, ನನ್ಗೆ ಗೊತ್ತೇನೋ ಗೊತ್ತು, ನನಗೆ ಹೆಂಗೆ ನೋಡಿದ್ರೆ ಹೆಂಗೆ ಉಳ್ಕೊಂಡೆ ನಾನು ಅಂತ ಹೇಳ್ತಾರೆ. ಈಗ ಉಳ್ಕೊಂಡಿದ್ದು ಹೆಂಗೆ? ಅಯ್ಯೋ ಬಿಗ್ ಬಾಸ್ ಅವರು ಇವ್ರು ಹೆಂಗೆ ಅಂತಂದ್ರೆ ಯಾರು ಜಗಳ ಆಡ್ತಾರೋ, ಯಾರು ವಾಯ್ಸ್ ರೈಸ್ ಮಾಡ್ತಾರೋ ಅಂಥವ್ರನ್ನ ಇಸ್ಕೊತಾರೆ ಇಲ್ಲಿ.
ಫೇವರ್ ಮಾಡಿದ್ರು. ಈಗಲೇ ನಾನು ಹೇಳ್ತಾ ಇದೀನಿ, ಬಿಗ್ ಬಾಸ್ ಅವರು ಹೆಂಗೆ ಅಂತಂದ್ರೆ ಎಲ್ಲಿ ಟಿ ಆರ್ ಪಿ ಬರ್ತಾರತ್ತೋ, ಯಾರು ಜಗಳ ಆಡ್ತಾ ಇರ್ತಾರೋ ಅವ್ರನ್ನ ಇಳಿಸ್ಕೊಳಕ್ ನೋಡ್ತಾ ಇದ್ದಾರೆ, ಯಾರು ಸೈಲೆಂಟ್ ಆಗಿರ್ತಾರೋ ಅವ್ರನ್ನ ಆಚೆ ತಳ್ಸಕ್ ನೋಡ್ತಾ ಇದ್ದಾರೆ. ನನ್ನ ಪ್ರಕಾರ ಈ ವೀಕಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯಾಕೋ ಸ್ಪಂದನ ಹೋಗೋ ಥರ ಕಾಣಿಸ್ತಾ ಇದೆ.
ಎಸ್,
ಯಾಕಂದ್ರೆ ಸ್ಪಂದನನೇ ಅಟ್ಲೀಸ್ಟ್ ಲೀಸ್ಟ್ ಕ್ಯಾಂಡಿಡೇಟಲ್ಲಿ ಇವಾಗ ಪ್ರೆಸೆಂಟಲ್ಲಿ ಇರೋದು. ಯಾಕಂದ್ರೆ ಮಾತಾಡ್ತಾ ಇಲ್ಲ.
ಮಾಡೋರು ಬಚಾವ್ ಆಗ್ಬಿಟ್ರು, ಮಾಡೋರು
ಮಾಲೋರ್ ಬಚಾವ್ ಆದ್ರು, ಮಾಲೋರ್ ಅಂದರೆ ಮಾಲೋರ್ದು ಒಂದೇನಂತಂದ್ರೆ ಅವ್ರಿಗೆ ಇಮ್ಯುನಿಟಿ ಸಿಕ್ತು. ಸೊ ನನ್ನ ಪ್ರಕಾರ ಗೈಸ್ ಈ ವೀಕಲ್ಲಿ ಸ್ಪಂದನ ಅವ್ರು ಹೋಗುವಂಥ ಪಾಸಿಬಿಲಿಟಿ ಸೆವೆಂಟಿ ಪರ್ಸೆಂಟ್ ಇದೆ ಅಂತ ಅನಿಸ್ತದೆ. ನಿಮ್ಮ ವೋಟ್ ಮೇಲೆ ಡಿಸೈಡು.
ಹೌದು.
ಇನ್ನೂ ವೋಟಿಂಗಿಗೆ ಚಾನ್ಸ್ ಇದೆ, ದಯವಿಟ್ಟು ಹೋಗಿ ವೋಟ್ ಮಾಡಿ. ಯಾಕಂದರೆ ಏನಾಗುತ್ತೆ ಕೆಲವೊಂದು ಸತಿ ಅಂತಂದರೆ ವೋಟ್ನ ಕನ್ಸಿಡರ್ ಮಾಡ್ತಾರ ಮಾಡೋ ಅದನ್ನು ಯಾರು ತೋರಿಸಲ್ಲ ಏನಿಲ್ಲ ಇವರು.
ಹ್ಞೂ ನಮ್ಗೆ ಅಲ್ಲೇ ಆ್ಯಕ್ಚುಲಿ ಜಿಯೋದಲ್ಲಿ ಹೆಂಗೆ ನೈಂಟಿ ನೈನ್ ಬಾರಿ ಓಟ್ ಹಾಕಿ ಅಂತ ಇರುತ್ತಲ್ಲ, ಅಲ್ಲೇ ಲೈವ್ ವೋಟಿಗೆ ತೋರಿಸ್ಲಿ.
ಡಿಸಪಾಯಿಂಟ್ಮೆಂಟ್ ಗೈಸ್.
ಯಾಕೆ ನೈಂಟಿ ನೈನ್ ಬಾರ್ ಅಲ್ಲಿ ಎಲ್ಲಾದ್ರು ಕಂಟೆಸ್ಟೆಂಟ್ಗಳು ಹಾಕಿರ್ತಾರೆ, ಕೆಳಗಡೆ ವೋಟಿಂಗ್ ಎಷ್ಟಿರುತ್ತೆ ಅಂತ ತೋರಿಸ್ಬಿಡ್ಲಿ, ನಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಯಾಕೆ ಶನಿವಾರ ತನಕ ಕಾಯ್ದು ಕಾಯ್ಕೊಂಡು ಹಾಂ ಅದನ್ನೇ ಯಾರು ಹೋಗ್ತಾರೆ ಅಂತಲ್ಲ, ಯಾರು ಹೆಂಗೆ ಮಾತಾಡ್ತಾರೆ, ಏನು ಕ್ಲಾಸ್ ತೊಗೊತಾರೆ, ಏನು ಬುದ್ಧಿವಾದ ಹೇಳ್ತಾರೆ.
ಶನಿವಾರ ನಾವು ವೋಟಿಂಗ್ ಕಾಯಲ್ಲ ನಾನು, ನಾನು ಸುದೀಪ್ ಸರ್ ಬಂದು ಮಾತಾಡ್ತಾರೆ ಅಂತ ಕಾಯ್ತೀನಿ ನಾನು. ಹೆಂಗ್ ಮಾತಾಡ್ತಾರೆ ಅಂತ ಕಾಯ್ತೀವಿ. ಯಾರು ಹೋಗೋದು ಇಂಪಾರ್ಟೆಂಟ್, ನಮ್ಗೇನು ಹೋಗೋದು ಇಂಪಾರ್ಟೆಂಟ್ ಅಲ್ಲ. ಆ ವೀಕಲ್ಲಿ ಸುದೀಪ್ ಸರ್ನ ನೋಡೋಕ್ಕೆ ಅಂತಾನೆ ಐವತ್ತು ಪರ್ಸೆಂಟ್ ಜನ ಬರ್ತಾರೆ.
ಹ್ಞೂ
ಇನ್ನು ಐವತ್ತು ಪರ್ಸೆಂಟ್ ಜನ ಕ ಪಕ್ಕಾ ಬಿಗ್ ಬಾಸ್ನ ನೋಡ್ಕೊಂಡು ಬಂದಿರೋರು ಬಂದಿರ್ತಾರೆ.
ಹೌದು. ಹ್ಞೂ
ಯಾರು ಹೋಯ್ತಾರೆ ಯಾರು ಉಳ್ಕೊಂತಾರೆ ಅಂತ ಅವ್ರ ಮನೆಯವ್ರು ನೋಡ್ಕೊಂತಾರೆ ಹೊರತು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಜನ ಬರೋದು ಸುದೀಪ್ ಸರ್ ಏನು ಮಾತಾಡ್ತಾರೆ, ಯಾರಿಗೆ ಬೈತಾರೆ, ಈ ಒಂದು ಹಾಟ್ ಟಾಪಿಕ್ ಏನಿರುತ್ತೆ ಈ ವಾರದಲ್ಲಿ, ಎಂಟರ್ಟೈನ್ಮೆಂಟ್ ಏನಿರುತ್ತೆ ಅಂತ ನೋಡೋಕೆ ಕುತ್ಕೊಂತಾರೆ ಹೊರತು ಅದು ಬಿಟ್ಟರೆ ಬೇರೆ ಏನೂ ಇರಲ್ಲ.
ಹೌದು.
ಬಿಗ್ ಬಾಸ್ ಅವ್ರು ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ಇದ್ರ ಮೇಲೂ ನೀವು ಬುದ್ಧಿ ಕಲ್ತ್ಕೊಂಡಿಲ್ಲ ಅಂತಂದ್ರೆ ನಿಮ್ಮ ಒಂದು ಗ್ರಾಫ್ಸು ಡಿಕ್ರೀಸ್ ಆಗ್ತಾ ಬರುತ್ತೆ.
ಆ್ಯಂಡ್ ಇನ್ನೊಂದು ಏನು ಒಂದು ಸಿಹಿ ಸುದ್ದಿ ಏನಂತಂದರೆ, Colors Kannada Instagram page ವಾಪಸ್ ಬಂದಿದೆ.
page ವಾಪಸ್ ಬಂದಿದೆ. ಬೆಸ್
ಸೊ ಒಳ್ಳೇದಾಯಿತು. ಸೊ ಬಿಗ್ ಬಾಸ್ ಅವರು ಏನು ತಪ್ಪು ಮಾಡೋಕೆ ಹೋಗ್ಬೇಡಿ, ನೆಕ್ಸ್ಟ್ ಕಲರ್ಸ್ ಪೇಜ್ ಅವರು ಏನು ತಪ್ಪು ಮಾಡೋಕೆ ಹೋಗ್ಬೇಡಿ, ಏನಿದೆ ಅದು ನಡ್ಕೊಂಡು ಹೋಗಿ.
ಅಂದರೆ ಅವರ ಒಂದು ಮ್ಯೂಸಿಕ್ ರೈಟ್ಸ್ ಏನಿರುತ್ತೋ ನೋಡಿಕೊಂಡು ಸ್ವಲ್ಪ ಅದನ್ನೇ ಹೇಳೋದು, ಎಡಿಟಿಂಗ್ ಟೀಮ್ ಆಗಲಿ ಇಲ್ಲ ಸೋಷಿಯಲ್ ಮೀಡಿಯಾ ಟೀಮ್ ಹ್ಯಾಂಡಲ್ ಮಾಡ್ತಾ ಇರುತ್ತೆ ಗೊತ್ತಾ.
ಹ್ಞೂ
ಅವರ ಒಂದು ಸಣ್ಣ ತಪ್ಪಿಂದ ಒಂದು ಹೋಲ್ ನೋಡಿ ಚಾನಲ್ಲೇ ಬ್ಲಾಕ್ ಡಿಲೀಟ್ ಆಗಿತ್ತು.
ಒಂದು ನಾಲ್ಕೈದು ದಿನ ಐದು ದಿನ ಇರಲಿಲ್ಲ, ಫೈವ್ ಡೇಸು.
ಫೈವ್ ಡೇಸ್ ಫೈವ್ ಡೇಸ್ ಇರಲಿಲ್ಲ. ಸೊ ಹೋಪ್ that ಇದು ಮತ್ತೆ ಮಿಸ್ಟೇಕ್ ಆಗದೆ ಇರಲಿ. ಯಾಕಂದರೆ ತುಂಬ ಪ್ಯಾನಿಕ್, ಜನಗಳೇ ಪ್ಯಾನಿಕ್ ಆಗ್ಬಿಟ್ರು ಆ್ಯಕ್ಚುಲಿ, ಅವ್ರಿಗಿಂತ ಜನಗಳು ಜಾಸ್ತಿ ಪ್ಯಾನಿಕ್ ಆಗ್ಬಿಟ್ರು. ಮನೆ ಈಗ ವಾಪಸ್ ಬಂದಿದೆ. ನಾವು ಲೈವ್ ಬಂದು ಹೋಗಿ ಒಂದು ಹತ್ತು ನಿಮಿಷ ಬಿಟ್ಕೊಂಡು ಅದು ಪಟ್ಟಂತ ನನಗೆ ಪ್ರೋಮೋ ಬಂತು. ಸೊ ಅವಾಗ ಅನ್ಕೊಂಡೆ, ಓ ವಾಪಸ್ ಬಂದಿದೆಯಲ್ಲ ಗುರು ಅಂತ.
ಹ್ಞೂ.
ಎನಿವೇಸ್ ಗೈಸ್, ನಿಮಗೆ ಏನು ಅನ್ನಿಸ್ತು ಈ ಒಂದು ಪ್ರೋಮೋ ನೋಡಿ ಆ್ಯಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ರಕ್ಷಿತಾ ಶೆಟ್ಟಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಆ್ಯಂಡ್ ಅಶ್ವಿನಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ನಮ್ಮ ಪ್ರೋಮೋನ ರಿವ್ಯೂ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ
ಬಾಯ್.